ಅದಕ್ಕೆ ಎರಡನೇ ಸಂದಿನ ಪರವಾಗಿ ನಮ್ಮ ಸ್ವಗ್ರಾಮದ ಕಾಶೀಶ್ವರಲಿಂಗ ಲಕ್ಷ್ಮೀತಾಯಿ ಡೊಳ್ಳಿನ ಗಾಯನ ಸಂಘದ ಪರವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಸಮಸ್ತ ದೈವಕ್ಕೂ ಒಂದು ಮತ್ತೊಮ್ಮೆ ನಮನಮನಗಳನ್ನು ಸಲ್ಲಿಸಿ
ಸಲ್ಲಿಸಿ.
ಯಾಕಪ್ಪ ಅಂತಂದ್ರ ಅವರು ಬೇಲೂರದಿಂದ ಬಂದಾರಪ್ಪ ಅಂತಂದ್ರ ಅವ್ರು ಏನ್ರಿ ಕೇಳ್ತಾರ ಮರಿದೀವಿ.
ಹೌದ್.
ಅವ್ರು ಕೇಳಿಲ್ಲ, ಮತ್ ನಾವು ರೊಕ್ಕ ಕೊಟ್ಟು ತರ್ಸಪ್ಪ ಅಂತಂದ್ರ ಒಂದ್ ಸ್ವಲ್ಪ ಏನ್ರಿ ತಗೋಬೇಕಲ್ಲ.
ಕೇಳಾಕ ತರ್ಸೈತ್ರಿ, ಕೇಳಿಲ್ಲ ಏನ್ ಮಾಡುದು?
ಹೌದಲ್ರಿ? ನಾವ್ರಿ ಕೇಳುನು, ಅದಕ್ಕೇನ್ ಭಗವಂತ ಬುದ್ಧಿ ಕೊಡ್ತಾನ ಮತ್ತ ಅವ್ರು ನೋಡುನು.
ಕೇಳ್ರಿ ಕೇಳ್ರಿ.
ಯಾಕೆ ಭಾಳ ಮಾತಾಡಕ್ ಟೈಮ್ ಇಲ್ಲ. ಯಾಕಪ್ಪ ಅಂತಂದ್ರ ಪ್ರಸಿದ್ಧ ಕಲಾವಿದರು ಬೇಲೂರು ಅವ್ರು ಬಂದಾರ, ಅವ್ರು ಇನ್ನ ಎರಡೆರಡು ಕ್ಯಾದಿ ಹಾಡಿ ನಮಗ್ ಕೊಟ್ರು ಉಪಯೋಗ ಐತಿ.
ಹೌದ್.
ಸುಮ್ ಶಾರ್ಟ್ಕಟ್ನ್ಯಾಗ ಏನ್ ಕೇಳೋದಪ್ಪ ಅಂತಂದ್ರ,
ಏನ್ ಕೇಳ್ಬೇಕಂತ ಮಾಡ್ರಿ?
ಯಾವ ಯೋಗಿನಾದ ಅಮೋಘ ಸಿದ್ಧ ಏನ್ ಮಾಡ್ತಿದ್ದಪ್ಪ ಕೈಲಾಸದಾಗ ಅಂದ್ರ,
ಏನ್ ಮಾಡ್ತಿದ್ರಿ?
ತಾಯಿ ಪಾರ್ವತಾ ದೇವಿ ಕಾಡಿತ್ತು ಕಾಡಿ ಕಾಡಿ ಏನ್ ಹೇಳ್ತಾಳಪ್ಪ ಅಂತಂದ್ರ,
ಏನ್ ಹೇಳ್ತಾಳ್ರಿಪ್ಪ ಪಾರ್ವತ ದೇವಿ?
ಕಪ್ಪಿ ಕುಡಿಲಾರದ ಹೂವ, ನೀರು ಮತ್ತು ಹುಳ ಮುಟ್ಲಾರ್ದ ಹೂವ ತರ್ಬೇಕಂತ ಹೇಳಿದಾಗ ಯೋಗಿನಾದ ಅಮೋಘ ಸಿದ್ಧ ಏನ್ ಮಾಡ್ತಾನಪ್ಪ ಅಂತಂದ್ರ, ಸಕ್ಕರಿ ಲೋಕಕ್ಕೆ ಹೋಗಿ ತೇಜಸ್ವಿ ಎಂಬ ಒಂದು ಹೂವನ್ನು ತರ್ತಾನ.
ಏನ್ ಮಾಡಿದ್ರಿಪ್ಪ?
ಯಾವ ಬಾವಿಗಾದ್ರೂ ಮಾಯದ ಕಪ್ಪಿ ಅಲ್ಲಿ ಬಿಡ್ತಾಳ ಪಾರ್ವತ ದೇವಿ.
ಹೌದ್ ಹೌದು.
ಅವಾಗ ಏನ್ ಮಾಡ್ತಾನಪ್ಪ, ಸಿಟ್ಟಿಗೇರಿ ಮುಂಜಾನೆ ಜಾವನೆ ಆ ಬಣ್ಣ ಮಾಕಾಳಿ ಗಿಡದಾಗ ಕುಂತು ಇಬ್ಬನಿ ನೀರುಗಳನ್ನ ತಂದ ಪರಮಾತ್ಮನ ಶಿವ ಮಾಡ್ಲಕ್ ಬರ್ತಾನ.
ಹೌದ್ ಹೌದು.
ಅವಾಗ ಬರೋ ಕಾಲಕ್ಕೆ ಏನ್ ಮಾಡ್ತಾಳ ಪಾರ್ವತ ದೇವಿ ಅಂದ್ರೆ, ಇವನ ಭಕ್ತಿ ಕೆಡಿಸ್ಬೇಕಂತೇಳಿ
ಏನ್ ಮಾಡ್ತಾಳ್ರಿಪ್ಪ?
ಒಂದು ಮಾಯಿ ರೂಪದ ಇದು ಮಾಯಿನ ತಯಾರು ಮಾಡಿ ಅಲ್ಲಿ ಕಾಮುಕ ರೂಪದಿಂದ ಬಿಡ್ತಾಳ.
ಹೌದ್.
ಅವಾಗ ನೀನು ಮದುವೆ ಆಗ್ತಾನ ಯೋಗಿನಾದ ಅಮೋಘ ಸಿದ್ಧಿಗೆ ಹೇಳಿದಾಗ ಅಮೋಘ ಸಿದ್ಧ ಒಂದು ಮಾತನ್ನು ಹೇಳ್ತಾನ.
ಏನ್ ಹೇಳ್ತಾನ್ರಿಪ್ಪ ಅಮೋಘ ಸಿದ್ಧ?
ಈ ಜನ್ಮದಾಗ ನಾನು ನಿನ್ನೇನು ಮದುವೆ ಆಗುದಿಲ್ಲ, ನಾನು ಮರ್ತಿ ಲೋಕಕ್ಕೆ ಬರೋವಿದ್ದೀನಿ, ನೀನು ಹೋಗಿ ಒಬ್ಬ ನಡುಟ್ಟಿ ನಾಗರಾಯಗೌಡನ ಮಗಳಾಗಿ ಹುಟ್ಟು, ಅಲ್ಲಿ ಗುರುತು ಹಿಡಿದ್ರೆ ನನಗ ನಿನಗ ಮದುವೆ ಆಗ್ತದೆ, ನಿನ್ನ ಮದುವೆ ಆಗ್ತೀನಿ ಅಂತೇಳಿ ಯೋಗಿನಾದ ಅಮೋಘ ಸಿದ್ಧ ಹೇಳಿದ್ದ.
ಹೌದ್ ಹೌದು. ಹೌದ್.
ಶಾರ್ಟ್ಕಟ್ನ ಹೇಳತ್ತೀನಿ.
ಶಾರ್ಟ್ಕಟ್ ಹೇಳ್ರಿ ನೀವು.
ಅವಾಗ ಮುಂದೆ ಯೋಗಿನಾದ ಅಮೋಘ ಸಿದ್ಧ ಬಂದ.
ಬಂದ್ರಿಪ್ಪ.
ಅಲ್ಲಿ ಏನಾಯ್ತು, ಹೆಂಗ ಬಂದಪ್ಪ ಅಂತಂದ್ರ, ಮಳಕೀಲ ಬೆಳಿ ಕೀಲ ಬಡವಗ ಬಾಜ ಬಡವಗ ಭಾಗ್ಯ ಬಂಜಿಗೆ ತೊಟ್ಟಲ ಪ್ರಸಾದ ಗಂಟ ಹೋಮದ ಕಂಬಳಿ ನೇಮದ ಬೆತ್ತ ಮುಂದ ನಂದಿ ಹಿಂದ ತಂದಿ ಕರ್ಕೊಂಡು ಮತ್ತೆ ಲೋಕಕ್ಕೆ ಬಂದ.
ಹೆಂಗ ಬಂದ್ರಿ? ಹೌದ್ ಹೌದ್. ಜಗ್ಗಿಡ ಸಾವಕಾಶ ಹೇಳ್ರಿ ನೀವು.
ಆ ಶಿವಪುರ ಹಟ್ಟಿ ಮೇಲೆ ಬಂದ ಶಿವ ಮಾಯಾದ. ಎಲ್ಲಿ ಮಾಯಾದಪ್ಪ ಅಂದ್ರೆ ನಡುಟಿ ನಾಗರೇಗೌಡನ ದೊಡ್ಡಿಯ ಹಿಕ್ಕಿ ಒಳಗ ಮಾಯಾದ, ಗೊಬ್ಬರ ಡಿಕ್ಕಿ ಒಳಗ ಮಾಯಾದ.
ಹೌದ್. ಹೌದ್ ಹೌದು.
ಅವಾಗ ಯೋಗಿನಾದ ಅಮೋಘಸಿದ್ ಏನು ಗುರ್ತ ಹಿಡ್ಕೊಂಡಪ್ಪ ಅಂತಂದ್ರ,
ಏನು ಗುರ್ತ ಹಿಡಿದ್ರಿ?
ಇಲ್ಲಿ ನಮ್ಮ ಅಪ್ಪ ಮಾಯಾಗೇನಂದ್ರೆ ಇಲ್ಲೇ ನಮ್ಮ ಅಪ್ಪ ಇರಬಹುದು ಅಂತ ಒಂದು ಆತ್ಮವಿಶ್ವಾಸದಿಂದ ಯೋಗಿನಾದ ಅಮೋಘಸಿದ್ಧ 12 ವರ್ಷ ಯೋಗ ತಪಸ್ಸರಿ ಮಾಡ್ತಾನ.
ಹೌದ್ ಹೌದು. ಹೌದ್ ಹೌದು.
ಒಂದು ದಿವಸ ಏನ್ ಮಾಡ್ತಾನ, ಕಸಿ ಅಂಗಿ ಕಟ್ಕೊಂಡು ಕೈಯಾಗ ಬೆತ್ತ ಹಿಡ್ಕೊಂಡು ಮುಪ್ಪಾಣ ಮುದುಕನಿ ವೇಷ್ಟಾಳ ಭಂಡಾರ ಚೀಲ ಹೋಮದ ಜಾಡಿ ಹೊತ್ಕೊಂಡ ಶಿವಪುರಟ್ಟಿ ಹೋದ.
ಹೌದ್ ಹೌದು.
ಹೋದಾಗ ಏನು ಕೇಳ್ತಾನಪ್ಪ ಅಂದ್ರೆ, ನಿನ್ನ ಮಗಳ ಪದ್ಮಾವತಿನ ಕೊಡ್ತೀನಂತ ನರುಟಿ ನಾಗರಿಗೆ ಗೌಡು ಕೇಳಿದಾಗ ಈ ಮುದುಕನ ವೇಷ ನೋಡಿ ಏನ್ ಮಾಡಿದ ಅವ ನರಮಾನವ,
ಏನಂದ್ರಿಪ್ಪ ಗೌಡ?
ನಿಮಗೋಯ್ನಿ ನಿಮ್ಮ ಮೊಮ್ಮಗಗೂ ಅಂತ ಕೇಳಿದ. ಇಲ್ಲ ನನಗಂತ ಹೇಳಿದ. ಅವನು ಬಾಯಿಗೆ ಬಂದಂಗ ಏನೇನು ಏ ಲಕ್ಷ್ಮಣ ಗಪ್ರೆ
ಅವ್ರ ಮನೆಗೆ ಹೊಂಟಾರ, ಅವ್ರಿಗೆ ಯಾಕೆ ನೀವು?
ಅವಾಗ ಏನಾತಪ್ಪ ಅಂತಂದ್ರ
ಏನಾತ್ರಿಪ್ಪ?
ಯೋಗಿನಾಥ ಅಮೋಘಸಿದ್ಧ ಕನ್ಯೆ ಕೊಡುದಿಲ್ಲತ್ತೆ ಅಲ್ಲೇನೋ ಬೇದಿರ್ಬಹುದು ಅಥವಾ ಬೆದರಿಸಿರ್ಬಹುದು.
ಅಂದಿರ್ಬೇಕು ಬಿಡ್ರಿ.
ಅವಾಗ ಯೋಗಿನಾಥ ಅಮೋಘಸಿದ್ಧ ವರ್ಷದ ಮ್ಯಾಗ ಭಂಡಾರಿಟ್ಟು ಜಟ್ಟು
ಏನ್ ಮಾಡಿದ್ರಿ?
ಮತ್ತೆ ಮೂರೂರು ಮುಂಗಡಿ ಮುಮ್ಮೆಟ್ಟಿ ಮೂಲ ಪೀಠದ ಮ್ಯಾಗ ಬಂದು ಕುಳ್ತಾನ.
ಹಾ
ಅವಾಗ ಇದ್ದ ಐಶ್ವರ್ಯ ಎಲ್ಲ ಹಾಳಾಗಿ ಹೋತು.
ಹೌದ್ ಹೌದ್ರಿಪ್ಪ.
ಅವಾಗ ಏನ್ ನಮಗ್ ಕೇಳ್ತಾರಪ್ಪ ಅಂದ್ರೆ ಬಿಬಿ ಫಾತಿಮಾನಂತೆ ಕೊಯ್ ದೇವರ ಕೇಳ್ತಾನ ನರೋಟಿ ನಾಗರಾಯಗೌಡ.
ಹೌದ್ ಹೌದು.
ಅವಾಗ ಒಬ್ಬ ಸಿದ್ಧ ಪುರುಷ ನಿಮ್ಮ ಮನೆಗೆ ಬಂದಿದ್ದ, ಅವನಿಗೆ ನಿನ್ನ ಮಗಳು ಕೊಟ್ಟ ಮದುವೆ ಮಾಡ್ಬೇಕಾಗಿತ್ತು, ಹಿಂದಿನ ಜನ್ಮದ ಕರ್ಮದ ಹುಡ್ದು ನೀ ಕೊಟ್ಟಿಲ್ಲಪ್ಪ ನಿನ್ನ ಕಾಡು ಕಾಲ ಹತ್ತಿತ್ತು ಅಂತ ಹೇಳಿದಾಗ ನರುಟಿ ನಾಗರಾಯಗೌಡ ಯೋಗಿನಾಥ ಅಮೋಘಸಿದ್ಧನ ಶರಣಾದ.
ಹೌದ್ ಹೌದು. ಹೌದ್.
ಅವಾಗ ಯೋಗಿನಾಥ ಅಮೋಘಸಿದ್ಧ ಏನ್ ಹೇಳ್ತಾನ, ದೈವ ವಿಚಾರ ಮಾಡುವಂತ ಮಾತಿದು.
ಹಾ, ಏನ್ ಹೇಳ್ತಾನ್ರಿ ಅಮೋಘ ಸಿದ್ಧ?
ಮುಂದಿಟ್ಟ ಕಾಲ ಹಿಂದೆ ಹಿಡುದಿಲ್ಲ ಅಂತೇಳಿ ಇರ್ತಕ್ಕಂತ ಒಂದು ಬೆತ್ತವನ್ನು ಕೊಡ್ತಾನ.
ಹೌದ್ ಹೌದು.
ಆ ಬೆತ್ತದ ಜೋಡಿ ಪದ್ಮಾವತಿ ಶಿವಪುರಟ್ಯಾಗ ಮದುವೆ ಆಗ್ಯಾಳು.
ಹಾ ಹಾ.
ಬೆತ್ತಕ್ಕ ಬಾಸಿಂಗ್ ಕಟ್ಟ್ಯಾರು, ಬೆತ್ತದ ಜೋಡಿನ ಕೂತು ಪದ್ಮಾವತಿ ಲಗ್ನ ಆಗ್ಯಾಳು.
ಹೌದ್ ಹೌದ್ ಹೌದು.
ಇಲ್ಲಾದ್ರೆ ನಿಮ್ಮ ಶಾಖಾದಾಗ ಏನಾದ್ರೂ ಒಡೆಯರೊಳಗೆ ಏನೊಂದು ಪದ್ಧತಿ ಐತಿ ಜಟ್ಟು ಅನ್ನಂದ್ರ ಅವ್ರೊಳಗ ಸನ್ಯಾಸಿ ಪಟ್ಟ ಕಟ್ಟಬೇಕನ್ನಂಗಾದ್ರ ಮೊದಲು ಬೆತ್ತ ಜೋಡಿ ಮದುವೆ ಮಾಡಿ ಸನ್ಯಾಸಿ ಪಟ್ಟ ಕಟ್ತಾರು ಜಡತೇಲಿ ಪೂಜಾರಿಗಳಿಗೆ.
ಏನೈತ್ರಿಪ್ಪ? ಹೌದ್ ಹೌದು. ಹೌದ್
ಮತ್ತಿಲ್ಲ ಜಡತೇಲಿ ಪೂಜಾರಿಗಳಿಗೆ ಕೆಲವೊಬ್ರು ಸಂಸಾರಿಕರು ಅದಾರ ಅಲ್ಲಿ, ಅವ್ರಿಗಾದ್ರೂ ಕೂಡ ಜಡಿ ಹುಟ್ಟು ಜಡಿ ಇದ್ದಪ್ಪ ಅಂತಂದ್ರ ಮೊದಲು ಬೆತ್ತದ ಜೋಡಿ ಒಮ್ಮೆ ಮದುವೆ ಮಾಡ್ತಾರು, ಹಿಂದಾರೆ ಮಡದಿ ಜೋಡಿ ಮಾಡ್ತಾರ ಮದ್ವೆ.
ಹೌದ್ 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 ಹೌದು.
ಏನು ಒಡೆಯರೊಳಗೆ ನೀ ನಮ್ಮ ಹಾಲು ಮತ್ತು ಸಂಪ್ರದಾಯ ಇಲ್ಲ.
ಒಡೆಯರ ಮಂದಿ. ಹಾ,
ಆದ್ರೆ ಇಲ್ಲಿ ನಮಗೊಂದು ಸಂಶಯ ಬರಂತದ್ ಏನಂದ್ರ,
ಏನ್ರಿಪ್ಪ ನಿಮಗ ಅಂತ ಸಂಶಯ?
ಕೆಲವೊಂದು ಊರು ಒಳಗೆ ಯೋಗಿನಾಥ ಅಮೋಘ ಸಿದ್ಧನ ಭಕ್ತರಿಗೆ ಹೆಂಗ್ ನಾವು ಮಲ್ಲ ಪೂಜಾರಿ ಅವ್ರ ದೇವರಕ್ಕೆ ಬರ್ಮಾಡ್ಕೊಂಡಾರಲ್ಲ, ಹಿಂಗ ಯೋಗಿನಾಥ ಅಮೋಘ ಸಿದ್ಧನ ಕರ್ಕೊಂಡು ಬರ್ತಾರು.
ಹೌದ್ ಹೌದು. ಹಾ,
ಅಲ್ಲಿ 2 ದಿವಸ ಜಾತ್ರೆ ನಡೀತಾರ, ಒಂದು ದಿವಸ ಹೂವಿನ ಊಟ, ಒಂದು ದಿವಸ ಹಬ್ಬದ ಊಟ ಅಂತ ಹಿಂಗ.
ಹೌದ್ ಹೌದು.
ಅವತ್ತಿನ ದಿವಸ ಏನ್ ಮಾಡ್ತಾರ ಅಂದ್ರ ಜಟ್ಟು
ಏನ್ ಮಾಡ್ತಾರ್ರಿ?
ಆ ಪಲ್ಲಕ್ಕಿ ಇರ್ತಕ್ಕಂತ ಮಕ್ಷರಿಗೆ ಆ ಯೋಗಿನಾಥ ಅಮೋಘ ಸಿದ್ಧನ ಮಕ್ಷರಿಗೆ ಹಣಿಗೆ ಬಾಸಿಂಗ್ ಕಟ್ತಾರು.
ಹಾ, ಹೌದ್ ಹೌದು.
ದೇವ್ರ ಭಕ್ತರ ಮನೆಗೆ ತಿರುಗಾಡ್ತೈತಿ.
ಹಾ
ಯೋಗಿನಾಥ ಅಮೋಘ ಸಿದ್ಧ ಜೀವಂತ ಇದ್ದಾಗ ಮಡದಿ ಜೋಡಿ ಕೂತು ಬಾಸಿಂಗ್ ಕಟ್ಕೊಂಡು ಮದ್ವಿ ಆಗಿಲ್ಲಪ್ಪ ಅಂತಂದ್ರ ಇಂಥ ಕೆಟ್ಟ ಕಲುವಿಗದ ಪಲ್ಲಕ್ಕಿಯಾಗ ಪದವಿ ಪಡುವತ್ತೆ ಅವನ ಹಣಿಗೆ ಯಾಕೆ ಬಾಸಿಂಗ್ ಬತ್ತು?
ಹಾ, ಹೌದ್.
ಇದು ಎಲ್ಲಿದ ಬಂತು?
ಹೇಳ್ತಾರೆ ಅವ್ರು, ಹೇಳ್ತಾರೆ.
ಇದು ನಮ್ಮ ಸೋಮು ಸರ ಸಮಸ್ತ ಈ ಪ್ರಶ್ನೆ ಒಂದ್ 8 ವರ್ಷದಿಂದ ಒಮ್ಮೆ ಇದರ ಬಂದಿದ್ರು ನಮ್ಮ ಕೊಳೂರಿಗೆ ಸಿದ್ದಮ್ಮಕ್ಕನ ಮೇಲೆ ಬಂದಿದ್ರು. ಎಲ್ಲಿಪ್ಪ ಅಂತಂದ್ರ
ಹೌದ್. ಏ ಹೇಳ್ರಿ.
ನಮ್ಮ ಇಟ್ರಾಯಿ ಗುಡಿ ಬಾಯಿಗೆ ಬರುವ ಹಿರಿಯ ಪಡಸಲಗಿ ಮುಂದೆ ಬಂದಿದ್ರು.
ಹಾ,
ಅವಾಗಾದ್ರೂ ಆಗಿ ಹೋಗಿದ ಪ್ರಶ್ನೆ ಐತಿ, ಈಗಿರ ಉತ್ತರ ಕೊಡ್ತಾರೆ ನೋಡುನು.
8 ವರ್ಷ ಆದ್ಮೇಲೆ.
ಹಾ, ಇನ್ನೊಂದು ಅಯ್ಯ ಕೊಡ್ತಾರ, ಬಹಳ ಮಾರ್ಮಿಕವಾದ ಒಳ್ಳೆ ಕಲಾವಿದರದಿರಿ ಇನ್ನೊಂದು ಪ್ರಶ್ನೆ ಏನು ಕೇಳೋದಪ್ಪ ಅಂತಂದ್ರ,
ಹಾ, ಅಯ್ಯೋ ಕೊಡ್ತಾರ್ರಿ, ಶಾನ್ಯಾದಾರ ಶಾಣೆದಾರ ಅವ್ರು. ಏನ್ ಕೇಳ್ಬೇಕಂತ ಮಾಡ್ರಿ ಒಂದು?
ಮತ್ತೆ ಇದಕ್ಕಿಂತ ಮೊದಲು ಇನ್ನೊಂದು ಮಾತು ಹೇಳ್ಬೇಕಾಗೈತಿ ನಮ್ಮ ಪಾಪ ನಮ್ಮ ತಂಗಿಯವ್ರ ಬಗ್ಗೆ.
ಹಾ ಹಾ.
ಯಾಕೆ ಏನ್ ಹೇಳ್ಬೇಕಾಗೈತಪ್ಪ ಅಂತಂದ್ರ,
ಏನ್ ಹೇಳ್ಬೇಕಂತ ಮಾಡ್ರಿ?
ಯಾವ ದಿಂಡವಾರ ನಬಿ ಸಾಹೇಬ್ರು, ಉತ್ನಾಳ್ ನಬಿ ಸಾಹೇಬ್ರು, ರಫೀಕ್ರು ಮತ್ತು ಕಾರ್ಕಲ್ ಜಹಾಂಗೀರ್ ಸಾಹೇಬ್ರು, ಇಂಗ್ಲೇಶ್ವರ್ ಮೈಬು, ಇವರೆಲ್ಲರೂ ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಹಾಲು ಮತ್ತು ಸೇವೆ ಮಾಡಿ ಮುಗಲೇತ್ರಕ್ ಮುಟ್ಸಾರ ಸೇವೆ.
ಹಾ ಹಾ. ಮೈಬೂ ಇಂಗ್ಲೀಷರು ಮೈಬೂ ಅಣ್ಣಾರು. ಹೌದ್ ಹೌದ್ ಹೌದು.
ಆದ್ರೆ ನಾ ನೋಡ್ಬೇಕಪ್ಪ ನಂಗಾದ್ರೆ ಇಸ್ಲಾಂ ಧರ್ಮದ ಹೆಣ್ಣು ಮಗಳ ಡೊಳ್ಳಿನ ಪದ ಹಾಡಿದಪ್ಪ ಅಂತ ಯಾರಪ್ಪ ಅಂದ್ರೆ ಏಕೈಕ ಮನುಷ್ಯರು ಕುರುಗೋಟಾದ ನಸ್ರಿನ ಒಬ್ಬಾಕಿ ನಾ ಹೇಳ್ಬೇಕಾಗ್ತದೆ ಸಭೆ ಒಳಗ.
ಹೌದ್ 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 ಹೌದು ಹೌದು.
ಅದಕ್ಕ ಒಳ್ಳೆ ಕಲಾವಿದರು ಅದ್ರು ಚಂದ ಮಾಡ್ತಾರೆ ಸೇವಾ, ಇರ್ಲಿ ಮಾಡ್ಲಿ.
ಹೌದ್.
ಇನ್ನೊಂದು ಪ್ರಶ್ನೆ ನಮ್ಮ ಸೋಮು ಸರ್ ಏನ್ ಕೇಳೋದಪ್ಪ ಅಂತಂದ್ರ,
ಏನ್ ಕೇಳ್ಬೇಕಂತ ಮಾಡ್ರಿ?
ಯಾವ ಅವ್ರ ತಾಲೂಕ್ನ್ಯಾಗ ದಕ್ಷಿಣ ಸೊಲ್ಲಾಪುರ ತಾಲೂಕ್ನ್ಯಾಗ ಅಂಚೆಗಾವಿ ಅಂತ ಒಂದು ಗ್ರಾಮದ, ಆ ಅಂಚೆಗಾವಿ ಗ್ರಾಮದೊಳಗೆ ಶೀಲಿ ಸಿದ್ದನ ಮಠ ಐತಿ.
ಹಾ. ಹೌದ್.
ಆ ಮಠದೊಳಗೆ ಒಂದು ಸಾಂಪ್ರದಾಯ ಹೆಂಗ ಬಂದೈತಿಪ್ಪ ಅಂತಂದ್ರ,
ಹೆಂಗ್ ಬಂದತ್ರಿ?
ವರ್ಷಕ್ಕೆ ಒಂದ್ಸರಿ ಅಥವಾ ಎರಡ್ ಸರಿ ಏನೋ ಜಾತ್ರೆ ಮಾಡ್ತಾರು.
ಹೌದ್.
ಆ ಜಾತ್ರೆ ದಿವಸ ಈಗ ನಾವೆಲ್ಲ ನೀವೆಲ್ಲ ಕಾರ್ಯಕ್ರಮ ಮಾಡ್ಕೊಂಡೇವಪ್ಪ ನಮ್ಮ ಹಿಂದೂ ಧರ್ಮದಾಗ ಮಗಳಾಗರಿಗೆ ಮುತ್ತೈತನ ಕೇಳ್ತೀವಿ.
ಹೌದ್ ಹೌದ್ ಹೌದ್.
ಅಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರ ಸೊಸಿಯಾಗಿ ಬಂದವ್ರಿಗೆ ಮುತ್ತೈತನ ಕೇಳ್ತಾರು.
ಹೌದ್.
7 ಮಂದಿ ಅಲ್ಲಿ ಅಥವಾ 5 ಮಂದಿ ಅಲ್ಲಿ ಹಿಂಗ ಹೇಳಿದ್ರೆ ಅಲ್ಲಿ ಶೀನಾ ನದಿ, ಅದು ಒಂದು ಹೊಳಿ, ಒಂದು ಹಳ್ಳನ ಐತಿ, ಅದಕ್ಕೆ ಶೀನಾ ನದಿ ಅಂತಾರು.
ಹೌದ್ ಹೌದು.
ಅವತ್ತು ಹೋಗಿ ಅಲ್ಲಿ ದೇವರ ತಗೊಂಡ್ ಹೋಗಿ ಇದೆಲ್ಲ ವಡ್ಡಿ ವಾಲ ಸಮಸ್ಯೆ ಹೋಗಿ ಎಲ್ಲ ದೇವರ ಗಾಂಗಿ ಶೀತಾಳ ಮಾಡ್ಕೊಂಡು ಬರುವ ಹೊತ್ನಾಗ ಎಲ್ಲಾರು ಮಡಿ ಉಡಿಯಾಗಿ ಒಂದು ಮಣ್ಣಿನ ಬಿಂದಿಗೆ ಮ್ಯಾಗ ಪ್ರಯಾಣ ಇಟ್ಟು ಎಣ್ಣೆ ಬತ್ತಿ ಹಚ್ತಾರ. ಅವ್ ದೀಪ ಗಾಳಿಗೆ ಶಾಂತ ಆಗ್ಬೋದು ಬಿಡ್ಬೋದು, ಅದನ್ನ ಹೇಳಂಗಿಲ್ಲ.
ಹೌದೌದು.
ಅವತ್ತು ಬಂದ ಅಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರ, ಆ ಗಗ್ಗರಗಟ್ಟಿ ಮ್ಯಾಗ 5 ಮಂದಿ ಅಲ್ಲಿ 7 ಮಂದಿ ಹೆಣ್ಮಕ್ಳಿನ ಮುತ್ತೈತನ ಕೇಳಿರ್ತಾರಲ್ಲ, ಅವ್ರದ್ದು ಒಟ್ಟುದು ಉಡಿ ತುಂಬ್ತಾರು.
ಏನು? ಹಾ. ಹೌದ್.
ಉಡಿ ತುಂಬಿ ದೇವರ ಒಂದು ಗದ್ಗಿಗೆ ಹಚ್ತಾರ ಗರ್ಭ ಗುಡಿಯಾಗ.
ಹಾ ಹಾ.
ಆ ಗಗ್ಗರಗಟ್ಟಿಗೆ ಹೆಣ್ಮಕ್ಳು ಕೂತಿರ್ತಾರು ಮುತ್ತೈದಾರು.
ಹೌದ್ ಹೌದ್ ಹೌದ್.
ಅವತ್ತಿನ ದಿವಸ ಅವ್ರವ್ರ ಗಂಡುಗಳು ಬಂದು ಅವ್ರವ್ರ ಹೆಂಡ್ರ ಕಾಲು ತೊಳೆದ ಕುಂಕುಮ ಇವತ್ತಿ ಭಂಡಾರ ಹಚ್ಚಿ ಹನಿ ಹಚ್ಚಿ ನಮಸ್ಕಾರ ಮಾಡಿ ಹೋಗಿ ಗದ್ಗಿಗೆ ನಮಸ್ಕಾರ ಮಾಡ್ತಾರು.
ಹೌದ್ ಹೌದು.
ಎಲ್ಲಿ ಇಲ್ಲಪ್ಪ ಅಂತಂದ್ರ ಅಲ್ಲೇ ಯಾಕೆ ಹೆಂಡ್ರ ಕಾಲು ಬೀಳೋದ್ ಪದ್ಧತಿ ಐತಿ? ನಮ್ಮ ಹಾಲು ಮತದಾಗೂ ಇಲ್ಲ, ನಿಮ್ಮಲ್ಲಿ ಇಲ್ಲ. ಅಲ್ಲಿ ಆಗಿಂದ ಇನ್ನೊಂದ್ ಜಾಗದಾಗ ನಡ್ದೈತಿ ಹೌದು.
ಹಾ.
ಅದ್ ಕೊನೆ ಕಾಲಕ್ಕೆ ನೀವು ಕೇಳ್ಬೇಕಂದ್ರ 5 ಮಠದಾಗ ನಡುದೈತಿ.
ಹೌದ್.
ಅದು ಯಾಕೆ ಬಂತು, ಅದು ಎಲ್ಲಿದ ಬಂತು,
ಹಾ, ಹೇಳ್ತಾರೆ ಹೇಳ್ತಾರೆ, ಸಮಾಧಾನ ಮಾಡ್ರಿ ನೀವು.
ಇವೆರಡು ಪ್ರಶ್ನೆ. ಇನ್ನು ಸಂವಾದ ರೂಪ ಏನಪ್ಪಾ ಅಂತಂದ್ರ,
ಹಾ ಹಾ.
ಶಕ್ತಿ ಹಿಡ್ತಾರೋ ಅಥವಾ ಶಿವನ್ ಹಿಡಿತಾರೋ, ಇದು ಸಂವಾದ ರೂಪ.
ಹೌದ್. ಹೌದು.
ಅವರು ಶಿವನ್ ಬಿಟ್ಕೊಳ್ಳಿ ಅಥವಾ ಶಕ್ತಿನ ಬಿಟ್ಕೊಳ್ಳಿ, ಭಗವಂತ ಬುದ್ಧಿ ಕೊಟ್ಟ ನಾನು ಹೊತ್ತು ಹೊಂಡೂರೆ ಬೆಳೆಸ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಮತ್ತೆ ಮುಂದಿನ ಸಂಧಿಗೆ ಬಂದು ನಮ್ಮ ಸೋಮಣ್ಣರ ಯಾನ್ ಕೇಳಿದ್ರಪ್ಪ ಅಂದ್ರೆ ಭಗವಂತ ನಮ್ಮ ಬುದ್ಧಿ ಕೊಟ್ರ ಎಷ್ಟು ಕೊಟ್ರ ಮಟ್ಟಿಗೆ ನಾನು ನೆಲಕಸ್ನ ಅಂತಕ್ಕಂಥ ಮಾತನ್ನ ಹೇಳಿ ಸಭೆಗೆ ವಂದಿಸಿ ಎರಡು ಮಾತಿಗೆ ವಿರಾಮನೆ ಕೊಡ್ತೀನಿ.
ಹೌದೌದು.
ಜೈ ಹಿಂದ್, ಜೈ ಭಾರತ್.
ಹೌದ್ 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 ಹೌದು.
7 ಮಂದಿ ಮುತ್ತೈದರಿಗೆ ಸದ್ಯ ಏನಪ್ಪಾ ಅಂತಂದ್ರ ಪಾದ ತೊಳೆದು ಪೂಜೆ ಮಾಡ್ತಾರ ಗಂಡ್ಮಕ್ಳೇ.
ಹೌದಪ್ಪ ಹೌದಾ.
ಆ ಸ್ವತಃ ಗಂಡದೇರಿದ್ರು ಕೂಡ ಪೂಜೆ ಮಾಡ್ತಾರ, ಹೆಣ್ಮಕ್ಳು ಹೆಂಡ್ರಿದ್ರು ಕೂಡ ಹೆಂಡ್ರು ಪೂಜೆ ಮಾಡ್ತಾರ.
ಹೌದು ಹೌದು.
ಈ ಪದ್ಧತಿ ಎಲ್ಲಿದಿಂದ ಬತ್ತು, ಯಾಕೆ ಬತ್ತು ಅಂತ ಕೇಳ್ತಾರ ಅವ್ರು.
ಹೌದು. ಹೌದು ಹೌದು.
ಎಲ್ಲಿದಿಂದ ಬತ್ತತೆ ಕೇಳಿದ್ರ ಮಾಡುವಣ್ಣ, ನನ್ನಪ್ಪ ನಾಡಗೌಡ ಅಮೋಘ ಸಿದ್ಧ, ಋಷಿ ಅಮೋಘ ಸಿದ್ಧ, ದೇಸಾಯಿ ಅಮೋಘ ಸಿದ್ಧ ಶಿವನ ಸೇವಾ ಮಾಡ್ತಿದ್ದ ಕೈಲಾಸದೊಳಗ.
ಎಲ್ಲಿಂದಪ್ಪ? ಹೌದು. ಹೌದಪ್ಪ ಹೌದು.
7 ಯುಗದೊಳಗ ಭಕ್ತಿ ಮಾಡ್ತಿದ್ದ.
ಹೌದು.
ಅವಾಗ ಏನಪ್ಪ ಅಂತಂದ್ರ ತಾಯಿ ಪಾರ್ವತ ದೇವಿ ಮಾಯದ ಮಗ ಆಗಿರ್ತಕ್ಕಂಥ ಅಮೋಘ ಸಿದ್ಧ ಕರೆದು ಕೇಳ್ತಾಳ, ಯಪ್ಪ ಅಮೋಘ ಸಿದ್ಧ,
ಏನಂತ ಕೇಳ್ತಾಳೆಪ್ಪ? ಏ ಮೌಸಿದ್ದ.
ನಿನಗ ತಾಯಿ ಹೆಚ್ಚು ತಂದೆ ಹೆಚ್ಚು ತಂದ ಕಾಲಕ್ಕ, ಅವಾಗ ನನಗ ತಂದಿನೇ ಹೆಚ್ಚ ತಂದ ಕಾಲಕ್ಕ, ಗುರುಸೇವೆನೇ ಹೆಚ್ಚ ಗುರುವಿನೇ ಹೆಚ್ಚ ಅಂದ ಕಾಲಕ್ಕ ತಾಯಿಗೆ ಒಂದು ಕಡೆ ಖುಷಿ ಆದ್ರಕ್ಕ ಒಂದು ಕಡೆ ದುಃಖ ಆಲಕತ್ತು.
ಹೌದಪ್ಪ ಹೌದು. ಹೌದು. ಹೌದಪ್ಪ ಹೌದು.
ಯಾಕಂತ ಕೇಳಿದ್ರ ಮಗ ಯಾವಾಗ ನನಗ ತಂದೆ ಹೆಚ್ಚ ನನ್ನ ಮಗನಿಗೆ ಕಾಡಿ ನೋಡ್ಬೇಕಂತ ತಿಳ್ಕೊಂಡು ತಾಯಿ ಪಾರ್ವತ ದೇವಿ ಪರಿಪರದಿಂದ ಕಾಡಿದಳು.
ತಿಳ್ಕೊಂಡು ಹೌದಪ್ಪ ಹೌದು.
ಹೆಂಗ ಕಾಡ್ದತ್ತ ಕೇಳಿದ್ರ ಕಪ್ಪಿ ಕಲ್ಕದ ಶೀತಾಳ ಹುಳ ಮುಟ್ಲಾರ್ದ ಹೂ ಬೇಡದ್ರು.
ಹೌದು.
ಅವಾಗ ಅಮೋಘಸಿದ್ಧ ಯಾಕಾಗಲ್ಲ ತಾಯಿ ತಂದೆ ಗುರುವಿನ ಸೇವಾ ಮಾಡ್ತೀನಂತ ತಿಳ್ಕೊಂಡು ನನ್ನಪ್ಪ ಅಮೋಘಸಿದ್ಧ ಏನು ಮಾಡ್ದತ್ತೆ ಕೇಳಿದ್ರ, ಕಪ್ಪಿ ಕಲ್ಕದ ಶೀತಾಳ ಹುಳ ಮುಟ್ಲಾರ್ದ ಹೂ ತರ್ಲಕ್ ಹೊಂಟು ಬಿಟ್ಟ.
ತಿಳ್ಕೊಂಡು ಏನಪ್ಪ? ಹೌದು.
ಅವಾಗ ಏನಾಗಿತ್ತಂತೆ ಕೇಳಿದ್ರ ಮಾಡುವಣ್ಣ, ಆ ಸೋಪಾನ ಬಾವಿಗೆ ಬರ್ತಾನ.
ಏನಪ್ಪ? ಹೌದು.
ಆ ಬಾವಿಗೆ ಬಂದ ಮ್ಯಾಗ ಕಪ್ಪಿ ಕಲ್ಕದ ಶೀತಾಳ ತುಂಬ್ಕೋಬೇಕಂತ ತಿಳ್ಕೊಂಡು ಆ ಏನ್ ಮಾಡ್ತಾನಂತ ಕೇಳಿದ್ರ ಬಾವಿಗೆ ಇಳಿತಾನ.
ಹೌದು. ಹೌದು.
ಅವಾಗ 7 ಮಂದಿ ಜಕ್ಕನೇರ್ ಏನ್ ಮಾಡ್ತಾರಂತ ಕೇಳಿದ್ರ ಅಮೋಘ ಸಿದ್ಧ ಬಂದಾನಂತ ತಿಳ್ಕೊಂಡು ಅವಾಗ ಏನ್ ಮಾಡ್ತಾರಂತ ಕೇಳಿದ್ರ ಅಮೋಘ ಸಿದ್ಧ ಕೇಳ್ತಾರಪ್ಪ, ನಮಗೊಂದು ವರಗಳನ್ನ ಕೊಡ್ಬೇಕಂದ ಕಾಲಕ್ಕ ಅದೇ ಜಕ್ಕನೇರ್ಗೆ ಏನ್ ಹೇಳ್ತಾನಂತ ಕೇಳಿವ, ನೀವ್ ಯಾವಾಗ ನನಗೆ ಸಹಾಯ ಮಾಡ್ಲಕ್ ಬಂದಿರಪ್ಪ ಅಂತಂದ್ರ ಮುಂದೆ ನನ್ನ ಮಗ ಆಗಿರ್ತಕ್ಕಂತ ಬಿಳಿಯಾಲ ಸಿದ್ಧನ ಐದನೇ ಮಗ ಆಗಿರ್ತಕ್ಕಂತ ಅಚ್ಚಗಾಯಿ ಶೈಲಿ ಸಿದ್ಧನ ಮಠದೊಳಗ ನಿಮ್ಮ ಜಕ್ಕೇರಿ ಹೋಗಂಡ ಅಂತೇಳಿ ನಿಮ್ಮ ಹೆಸರು ಮ್ಯಾಗ ತೆಗಿಸ್ತೀನಿ, ಅಲ್ಲಿ ನಿಮ್ಮ ಪೂಜೆ ಯಾವತ್ತು ಹಿಡಿತೀನಿ ಅಂತ ತಿಳ್ಕೊಂಡ ಅಮೋಘ ಮಾತು ಕೊಟ್ಟ.
ತಿಳ್ಕೊಂಡು ಹಾ. ಹೌದಪ್ಪ ಹೌದು. ಹಾ. ಹೌದಪ್ಪ ಹೌದು. ಹೌದು. ಹೌದು.
ಅಲ್ಲಿ ಏನಪ್ಪಾ ಅಂತಂದ್ರ ಆ ಕಪ್ಪಿ ಕಲಕದ ಶೀತಳ ತುಂಬ್ಕೋಬೇಕನ್ನೋದ್ರಾಗ ಮತ್ತೇನಾಕೈತೆ ಅಂತ ಕೇಳ ಕಪ್ಪಿ ಟನ್ ಕೈತಿ ಏನ್ ಮಾಡ್ತಾ ಪಾರ್ವತ ದೇವಿನೇ ಕಪ್ಪಿಗೆ ನೀರಾಗ ಜಿಗದು ಬಿಡ್ತಾ.
ಹೌದಪ್ಪ ಹೌದು.
ಅವಾಗ ಇವು ನೀರು ಯೋಗ್ಯವಲ್ಲ ಅಂತ ತಿಳ್ಕೊಂಡು ಏನ್ ಮಾಡ್ತಾರ ಅಂತ ಕೇಳಿ ಹಂಗೆ ಮತ್ತೆ ಬಂದು ಆ ಎಲಿ ಮ್ಯಾಗ ಬಿದ್ದಿರ್ತಕ್ಕಂಥ ಇಬ್ಬಾನಿ ನೀರು ತುಂಬಿಕೊಂಡು ಆ ಒಂದು ಏನ್ ಮಾಡ್ತಾ ಅಂತ ಕೇಳಿ ಗುರುವಿನ ಸೇವಾಕ್ ಬರುವಂತ ಟೈಮ್ದಾಗ ಪಾರ್ವತ ದೇವಿ ನಾನಾ ಪರಿದಿಂದ ಕಾಡ್ತಾಳ.
ಹಾ. ಹೌದಪ್ಪ ಹೌದು.
ಆದ್ರೂ ಕೂಡ ಭಕ್ತಿ ಒಳಗ ನನ್ನಪ್ಪ ಯೋಗಿನದ ಮೋಕ್ಷಿದ್ದ ಆ ಬಾಳಕಾದೇವಿನ ಸೃಷ್ಟಿ ಮಾಡಿ ಬಿಡ್ತಾಳ.
ಹಾ. ಹೌದಪ್ಪ ಹೌದು.
ಆದ್ರೂ ಕೂಡ ಆ ಒಂದು ಭಕ್ತಿ ಭಂಗ ಆಗ್ಲಾರ್ದಂಗ ನೀ ಮುಂದೆ ನಡಾಟಿ ನಾಗರಾಯಗೌಡನ ಮಗಳ ಹುಟ್ಟಿ ಬಾ ಭೂಲೋಕದೊಳಗ, ನಾ ಮರ್ತಕ್ ಬಂದ ಮ್ಯಾಗ ನನ್ಗ ಕೂನ ಹಿಡಿದಂದ್ರ ನಂದು ನಿಂದು ಮದುವೆ, ನಾನು ಇಲ್ಲಾಂದ್ರೆ ಬೆತ್ತದ ಜೋಡಿ ಮದುವೆ ಅಂತ ತಿಳ್ಕೊಂಡು ಹೇಳಿ ಕಸಿದ್ರೆ ಬಂದು ಗುರುವಿನ ಸೇವಾ ಮಾಡಿ ಅಲ್ಲೇನಪ್ಪ ಅಂತಂದ್ರೆ ಸರ್ವ ಸಾಹಿತ್ಯ ತಗೊಂಡು ಮರ್ತಕ್ ಬಂದ ಮ್ಯಾಗ ಮುಂದೆ ಏನಾಕದತ್ತೆ ಕೇಳಿದ್ರ ಅಮೋಘ ಶಬ್ದ ಎಲ್ಲಿ ಮೂರೂರು ಮುಂಗಡಿ ಮುಮ್ಮೆಟ್ಟು ಗುಡದಾಗ ಹೋಗಿ ಕಲ್ಲು ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಹಾಕಿ ಹಗ್ಗ ಕೋಲಿಲ್ಲದೆ ಹಗಲು ಹಣ್ಣಾಡುವರು ಶಿರುಳು ಹಣ್ಣಾಡಿಸುವ ತಪ್ಪು ಮಾಡ್ದ.
ಹೌದು. ಹೌದು. ಹಾ. ಹೌದು. ಹಾಕಿ
ಮುಂದೆ ಬೇಡಿದವರಿಗೆ ಬೇಕಾದ ಕೊಟ್ಟ, ಬಡವಗೆ ಭಾಗ್ಯ ಕೊಟ್ಟ, ಬಂಜಿಗೆ ಮಕ್ಕಳ ಕೊಟ್ಟ, ಬಡತನಿದ್ದವ್ರಿಗೆ ಸಿರ್ತನ ಕೊಟ್ಟ.
ಹೌದು. ಹೌದಪ್ಪ ಹೌದು.
ಅದೇ ಪ್ರಕಾರ ಅಮೋಘಸಿದ್ದಾಗ ಮೂರು ಮಂದಿ ಪುಣ್ಯದ ಮಕ್ಕಳು ಹುಟ್ಟಿದ್ರು.
ಹೌದಪ್ಪ, ಯಾರ್ಯಾರು?
ಡೋನೋಜ ಮಾಸೆ ದಪ್ಪ, ತೆರವಾಡ ಮಂಗರಾಯ, ಕರ್ಣಿ ಮಲ್ಕಾರ್ಸಿದ್ದ ಮೂರು ಮಂದಿ ಪುಣ್ಯದ ಮಕ್ಕಳು.
ಹೌದು.
ನಾಲ್ಕು ಮಂದಿ ಹೊಟ್ಟೆಲಿ ಹುಟ್ಟಿರ್ತಕ್ಕಂತ ಮಕ್ಕಳು.
ಯಾರ್ಯಾರಪ್ಪ ಇವರು?
ಅವತಾರ ಅವತರಿಸಿದ್ದ ದೇವೇಂದ್ರ ಬಿಳಾರಿಸಿದ್ದ ಆಚಾರಗೋಡ ಸೋಮನ ಮತ್ತೆ ಕಡಿವಟ್ಟ ಕಣ್ಣು ಮತ್ತೆ ಒಬ್ಬ ಹೆಣ್ಣು ಮಗಳು ರೆಬಕಾದೇ ಹುಟ್ಟಿದ್ರು.
ಹೌದು.
ಅದ್ರಾಗ ಏನು ಬಿಳಾರಿ ಸಿದ್ದನ ಮಗ ಆಗಿರ್ತಕ್ಕಂಥ ಅಚ್ಚಿಗಾಯಿ ಶೈಲಿ ಸಿದ್ದನ ಮಠದೊಳಗ ಈ ಸದ್ಯ ಏನಪ್ಪಾ ಅಂತಂದ್ರ ಆ ಜಕ್ಕೇರಿ ಹೋಗಂಡ ಅನ್ನುವಂತ ಒಂದು ಪದ್ಧತಿ ಏನೈತಲ್ಲ, ಅಲ್ಲಿ ಜಕ್ನೇರಿ ಕೊಟ್ಟಿರ್ತಕ್ಕಂಥ ಛಾಜ ಅದೇ 7 ಮಂದಿ ಏನಪ್ಪಾ ಅಂತಾರ ಅವ್ರ ಹೆಸರ ಮ್ಯಾಗ ಮುತ್ತೈದೆಯರನ್ನು ಕರೆಸಿ ಅಲ್ಲಿ ಒಂದು ಹಬ್ಬವನ್ನ ಮಾಡಿ ಈ ಸದ್ಯ ಏನಪ್ಪಾ ಅಂತಾರ ಆ ಹೆಣ್ಣು ಮಕ್ಕಳ ಪಾದ ತೊಳೆದು ಪೂಜೆ ಮಾಡುವಂತ ಪದ್ಧತಿ ಅಲ್ಲಿಂದ ಬಂದೈತೆ ಅನ್ನುವಂತ ಮಾತ.
ಹಾ. ಹೌದು. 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 ಹೌದು.
ಇದು ನಮ್ಮ ಹಿರಿಯರು ಹೇಳ್ಕೊತ ಬಂದಿರತಕ್ಕಂತ ಮಾತೈತಿ, ಪುರಾಣದೊಳಗೂ ಬಂದಿರತಕ್ಕಂತ ಮಾತೈತಿ.
ಹೌದು.
ಇನ್ನೊಂದು ಮಾತು ಕೇಳ್ಯಾರ ಮಾಡೋಣ.
ಏನ್ರಿ ಸರ?
ಇನ್ನೊಂದು ಏನು ಕೇಳ್ಯಾರ ಅಂತ ಕೇಳ್ಯಾರ, ಅಮೋಘ ಸಿದ್ಧನ ದೇವರುಗಳ ಪಲ್ಲಕ್ಕಿ ಒಳಗ್ ಹೊಟ್ಟುವಪ್ಪ ಅಂತಂದ್ರ ಆ ಮಖಕ್ಕ ಬಾಶಿಂಗ ಕಟ್ತಾರ.
ಹಾ ಹಾ. ಹೌದು. ಹೌದು ಹೌದು.
ಈ ಮಖ ಕಟ್ಟುವಂತ ಬಾಶಿಂಗ್ ಎಲ್ಲಿದಿಂದ ಬತ್ತು, ಯಾಕೆ ಬತ್ತು ಅನ್ನುವಂತ ಮಾತನ್ನ ಕೇಳ್ಯಾರ.
ಕೇಳ್ಯಾರ.
ಅಮೋಘ ಸಿದ್ಧ ಮೊದಲಿನ ಅವತಾರ ಏನಪ್ಪಾ ಅಂತಂದ್ರ
ಹೌದು. ಏನಪ್ಪ ಮೊದಲಿನ ಅವತಾರ?
ರೋಮೇಶ್ವರ ಋಷಿ ಅಡಿಕೇಶ್ವರ ಸಿಂಗ್ 7 ಅವತಾರದೊಳಗ ಸೇವಾ ಮಾಡ್ಯದ.
ಹೌದು ಹೌದು.
ಅವಾಗ ಅಡಿಕೇಶ್ವರ ಅವತಾರದೊಳಗ ಆ ನನ್ನಪ್ಪ ಯೋಗಿನಾಥ ಮೋಕ್ಷ ದಿನಂಪ್ರತಿ 1001 ಹೂವ ತಂದು ಶಿವನ ಸೇವಾ ಮಾಡ್ತಿದ್ದ.
ಹೌದು. ಹೌದಪ್ಪ ಹೌದು.
ಅವಾಗ ಏನಾಯ್ತಂತ ಕೇಳಿದ್ರೆ ಮಾಡೋಣ, ಆ ತರುವಂತ ಟೈಮದೊಳಗ ಒಂದು ದುರುಡಿ ಒಳಗಿನ ಹೂವು ತಳಗ ಬಿತ್ತು, ಅದ್ರ ಮ್ಯಾಗ ಪಾದಿಟ್ಟು ಬಿಟ್ಟು ಅಮೋಘಸಿದ್ಧ ತಪ್ಪಿ ಪಾದಿಟ್ಟ.
ಏನಪ್ಪ? ಹೌದಪ್ಪ ಹೌದು.
ಯಾವಾಗ ನಾ ಗುರುವಿನ ಸೇವಾ ಕೊಯ್ಯುವಂತ ಹೂವು ತುಳಿದಿನಂದ್ರ ಪಾದ ಇಡಬಾರ್ದತ್ತೆ ತಿಳ್ಕೊಂಡು ಪಾದನೆ ಕಡ್ಕೊಂಡು ಹಂಗೆ ಗುರುವಿನ ಸೇವಾಕ್ ಹೋದ.
ಹಾ ಹಾ, ಇದ್ರ ಪಾದ ಹೌದು.
1000 ಹೂವು ಏರ್ಸದ. ಅವಾಗ ಪರಮಾತ್ಮ ಕೇಳ್ತಾನೆಪ್ಪ ಮೋಕ್ಷಿದ್ದ ಅಡಿಕೇಶ್ವರ ಅವತಾರದೊಳಗೆ ಯಾಕೆ ಒಂದು ಹೂ ಕಂಬಿದ್ದದಲ್ಲ ತಂದ ಕಾಲಕ್ಕ ತನ್ನ ರುಂಡವನ್ನ ಎಕ್ಕಡದೇನು ಮಾಡ್ದ, ಶಿವನಿಗೆ ಅರ್ಪಣೆ ಮಾಡಿಬಿಟ್ಟ.
ಹಾ ಹಾ. ಹೌದು. ಹೌದಪ್ಪ ಹೌದು.
ಅವಾಗ ಅವನ ಭಕ್ತಿಗೆ ಮೆಚ್ಚಿ ಭಾವಕ್ಕೆ ಮೆಚ್ಚಿ ಪರಮಾತ್ಮ ಏನ್ ಮಾಡ್ತಾನಂತ ಕೇಳಿದ್ರ, ಯಾವಾಗ ನಿನ್ನ ಪಾದ ಕಡ್ಕೊಂಡಿದ್ದೇನೆ ಮುನ್ನ ಪಾದ ಗಟ್ಟಾಗಲಿ, ನಿನ್ನ ದೇವ ಮಾಲಗಂಬಾಗಲಿ, ರುಂಡವೇನಾದ್ರ ಪಲ್ಲಕ್ಕಿ ಒಳಗ ಮುತ್ತೈದಿಂದ ಯಾವತ್ತು ನೀ ಮರೆಯತ್ತೆ ತಿಳ್ಕೊಂಡು ಅಮೋಘಸಿದ್ಧಿಗೆ ಏನಪ್ಪಾ ಅಂತಂದ್ರ ಕೈಲಾಸದೊಳಗೆ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಇದು ಚಾರ್ಜ್ ಐತಿ.
ಮೆಚ್ಚಿ ಏನಪ್ಪ? ಹಾ ಹಾ. ಹೌದಪ್ಪ ಹೌದು.
ಇದು ಅಲ್ಲಿದಿಂದ ಎಲ್ಲಾನು ಏನಪ್ಪಾ ಅಂತಂದ್ರ ಆ ಮೋಕ್ಷದ ಕಟ್ಟಿರ್ತಕ್ಕಂಥ ಚಾರ್ಜ್ನಿಂದ ಎಲ್ಲಾ ಪಲ್ಲಕ್ಕಿ ಒಳಗೆ ಕಟ್ಕೋತ ಬಂದಿರತಕ್ಕಂಥ ಮಾತ ಇದು ಐತಿ.
ಐತಿ. ಹೌದು.
ಇದನ್ನ ಬಿಟ್ಟು ಬೇರೆ ಏನಾರ ಇತ್ತಂದ್ರ ಆ ನಮ್ಮ ಭೀಮರಾಯ್ ಮಾಸ್ತರ್ ಅವ್ರು ಎಲ್ಲರಿಗೆ ತಿಳಿಯುವಂಗ ಇದು ಹಿಂಗೈತಿ ಅಂತ ತಿಳ್ಕೊಂಡು ಹೇಳಿದ್ರ ನಮಗ ಸಂತೋಷ ಐತಿ.
ಹೇಳ್ಬೋದು. ಹೌದು.
ಇದು ಬ್ಯಾರೆ ಹಿಂಗೈತಿ, ಇದ್ರದಿಂದೇ ಬಂದೈತಿ ಅಂತಂದ್ರ ಅಲ್ಲಗಳದ ಬ್ಯಾರೆ ಏನಾರ ಇತ್ತಂದ್ರ ಹೇಳ್ಬೋದು, ಅದಕ್ಕೇನು ಅಭ್ಯಂತರ ಇಲ್ಲ.
ಹಾ.
ಅದಕ್ಕೆ ಹೇಳ್ಯಾರ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲ್ಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿ ಇಲ್ಲ ಸರ್ವಜ್ಞ ಅಂತ ಹೇಳ್ಯಾರ.
ಹೌದಪ್ಪ ಹೌದು. ಏನತ್ತ? ಹೌದಪ್ಪ ಹೌದು, ಕರೆಯದ ಮಾತಿದು.
ಸಾಹಿತ್ಯ ಎಲ್ಲಾನು ಎಲ್ಲರಿಗೆ ಬರಂಗಿಲ್ಲ.
ಬರಂಗಿಲ್ಲಪ್ಪ, ಬರಂಗಿಲ್ಲ.
ಅದಕ್ಕೆ ಯಾಕಂತ ಕೇಳಿದ್ರ ಎಲ್ಲಾ ವಿದ್ಯೆನೂ ಎಲ್ಲರಿಗೆ ಸಿಕ್ಕಿಲ್ಲ.
ಹೌದು.
ನಾವೆಲ್ಲ ತಿಳ್ಕೊಂಡದ್ ಬರೇ ಒಂದು ಉಪ್ಪಿನ ಹಳ್ಳಿ ನಟ್ಟು ನಾವು ತಿಳ್ಕೊಂಡಿದ್ದೇವೆ.
ಹೌದಪ್ಪ ಹೌದು.
ನಾ ಸಮುದ್ರ ಐತಿ ಮಾಡುವಣ್ಣ, ಇನ್ನ ಬಹಳ ದೊಡ್ಡದೈತಿ.
ಹೌದು ಹೌದು, ಇನ್ನ ಬಾಳ ದೊಡ್ಡದದ. ಹೌದು.
ಇನ್ನೊಂದು ನಾವೊಂದು ಮಾತಿ ಕೇಳೋದೈತಿ ಮಾಡುವಣ್ಣ ಅವ್ರಿಗೆ.
ಏ ಕೇಳ್ರಿಲ್ಲ, ಕೇಳ್ರಿ.
ಹೆಂಗತ್ತ ಕೇಳಿದ್ರೆ ಎಲ್ಲರಿಗೆ ತಿಳಿಯುವಂಗ.
ಹೆಂಗ್ರಿ ಸರ?
ಹಾಲು ಮತ್ತ ಹುಟ್ಟುದು ಇಡೀ ಜಗತ್ತೇ ಎಲ್ಲ ಹೇಳ್ತೈತಿ.
ಹೌದಪ್ಪ ಹೌದು.
ಏನ್ ಹೇಳ್ತೈತಿ?
ಏನತ್ರಿ?
ಪಾರ್ವತ ದೇವಿ ಪರಮೇಶ್ವರ ಉಯ್ಯಾರ ಸಂಚಾರಕ್ಕಾಗಿ ಮರ್ತೆ ಕೇಳ್ಕೊಂಡ ಕಾಲಕ್ಕ, ಗಡ್ಡ ಮೆಟ್ಟಿದ ನಾಡು ಜಾಗ್ರತಪುರ ಪುಣ್ಯ ಭೂಮಿ ಒಳಗೆ ಇಳ್ಕೊಂಡ ಕಾಲಕ್ಕ, ಸಂಚಾರ ಮಾಡುತ್ತ ವಿಹಾರ ಸಂಚಾರ ಮಾಡುತ್ತ ಹೊಟ್ಟಂತ ಕಾಲಕ್ಕ ಒಂದು ಗಿಡದ ಬಡ್ಡ್ಯಾಕ ಮಕ್ಕೊಂಡಂತ ಒಂದು ಕುಳಿತಂತ ಟೈಮ್ದೊಳಗ ಪಾರ್ವತ ದೇವಿ ತೊಡಿ ಮ್ಯಾಗ ಪರಮೇಶ್ವರಿ ತಲೆ ಇಟ್ಟು ಮಲ್ಕೊಂಡ.
ಹೌದು. ಹಾ ಹಾ. ಹೌದು.
ಅವಾಗ ಪಾರ್ವತ ದೇವಿಗೆ ಮೋಹ ಹೆಚ್ಚಾಗಿ ಮಲಿ ಹಾಲ ನೆಲಕ್ಕೆ ಬಿದ್ದು,
ಹೌದು ಹೌದು, ಧರಣಿಗೆ ಬಿದ್ದು.
ಅವಾಗ ಏನ್ ಮಾಡ್ದ ಪಾರ್ವತ ದೇವಿ ಮಣ್ಣು ವೇಸ್ಟ್ ಆಗ್ಬಾರ್ದು, ವ್ಯರ್ಥ ಆಗ್ಬಾರ್ದು ಅಂತ ತಿಳ್ಕೊಂಡು ಆ ಮಣ್ಣಿನ ಮುದ್ದೆಯಿಂದ ಎರಡು ಗೊಂಬೆಗಳನ್ನು ತಯಾರು ಮಾಡಿದ್ರು.
ಹೌದು. ಹೌದಪ್ಪ ಹೌದು.
ಆ ಒಂದು ಹೆಣ್ಣು ಗೊಂಬೆಯನ್ನು ಒಂದು ಗಂಡು ಗೊಂಬೆಯನ್ನು ತಯಾರು ಮಾಡಿದ್ರು.
ಮುದ್ದೆವ್ವ ಹಾ.
ಪರಮಾತ್ಮ ಎಚ್ಚರ ಕೇಳ್ತಾನ, ಇವು ಗೊಂಬೆ ಯಾಕೆ ತಯಾರು ಮಾಡಿದ್, ಎದ್ರ ಕಾಲಾಗ ಮಾಡಿದ್, ಇವು ಹುಡುಗರಾಡುವಂತ ಗೊಂಬೆ ಎದ್ರ ಕಾಲಾಗ ತಯಾರು ಮಾಡಿದ ಅಂದ ಕಾಲಕ್ಕ.
ಏನತ್ತಪ್ಪ? ಹೌದು.
ಅವಾಗ ಪಾರ್ವತದೇವಿ ಹೇಳ್ತಾಳ, ಇವು ಕುರ್ದಿದ್ದು ಒಂದ ಮತ್ತ ಬೆಳಕಿಗೆ ಬರ್ಬೇಕಾಗ್ಯದ, ಒಂದು ಧರ್ಮ ಉದ್ಧಾರ ಆಗ್ಬೇಕಾಗೈತಿ, ಅದರ ಕಾಲ ಗೊಂಬೆ ತಯಾರು ಮಾಡಿ ಅಂದ ಕಾಲಕ್ಕೆ ಎರಡು ಗೊಂಬೆಗಳಿಗೆ ಜೀವಕ ತುಂಬ್ತಾರ.
ಏನತ್ರಿ ಸರ? ಹೌದು. ಹೌದು.
ಮಣ್ಣಿನ ಮುದ್ದಿನಿಂದ ಹುಟ್ಟ್ಯಾವ ಅಂತ ತಿಳ್ಕೊಂಡು ಮುದ್ದಾಯ ಮುದ್ದಗೌಡ ಅಂತ ಹೆಸರಿಟ್ರು.
ಹೌದಪ್ಪ ಹೌದು.
ಆ ಮುದ್ದಾಯ ಮುದ್ದಗೌಡ ಬೆಳೆದ ಪ್ರಾಯಕ್ಕೆ ಬಂದ ಮ್ಯಾಗ ಹಿಂಗೆ ಮಟ್ಟ ಬಿಟ್ರೆ ಮತ ಬೆಳಕಿಗೆ ಬರಂಗಿಲ್ಲ, ಒಂದು ಧರ್ಮ ಉದ್ಧಾರ ಆಗಂಗಿಲ್ಲ.
ಹಾ ಹಾ.
ಇವಕ್ಕೇನ್ ಮಾಡ್ಬೇಕಂತ ಕೇಳಿ ಲಗ್ನ ಮಾಡ್ಬೇಕಂತ ತಿಳ್ಕೊಂಡು ಅಣ್ಣ ತಂಗಿನೇ ಲಗ್ನ ಮಾಡೋದು.
ಹೌದಪ್ಪ ಹೌದು.
ಅಣ್ಣ ತಂಗಿನೇ ಹೆಂಗ ಲಗ್ನ ಮಾಡಿದ್ರ ಅಂತ ಕೇಳಿದ್ರು ಮಾಡೋಣ, ಬೆಡಗು ಬದಲು ಮಾಡಿ ಲಗ್ನ ಮಾಡಿದ್ರು.
ಹೆಂಗಪ್ಪ? ಹೌದು ಹೌದು.
ಮುದ್ದವನ ಬೆಡಗು ಹೊಣ್ಣ ಬಣ್ಣನವ್ರು, ಮುದ್ದಗೌಡನ ಬೆಡಗು ಹೊಣ್ಣ ಗೌಡನವ್ರು.
ಹೌದು ಹೌದು.
ಹೆಂಗ ಬೆಡಗು ಬದಲು ಮಾಡಿ ಅಣ್ಣ ತಂಗಿನೇ ಲಗ್ನ ಮಾಡಿದ್ರು.
ಹೌದು.
ಮುಂದೆ ಏನಾಕೈತೆ ಅಂತ ಕೇಳಿದ್ರೆ ಮುದ್ದಾಯಿ ಮುದ್ದುಗೌಡಗ ಆದಿಗೊಂಡ ಅನ್ನುವಂತ ಮಗ ಹುಟ್ಟದ.
ಹೌದಪ್ಪ ಹೌದು.
ಆದಿಗೊಂಡಗ ಮತ್ತು ನಿಂಗಮ್ಮ ಅನ್ನುವಂತ ಕನ್ಯಾ ತೆಗೆದು ಲಗ್ನ ಮಾಡ್ತಾರ.
ಹಾ.
ಮುಂದೆ 6 ಮಂದಿ ಮಕ್ಕಳು ಹುಡ್ತಾರ.
ಹೌದಪ್ಪ ಹೌದು.
ಅಮರಗೊಂಡ, ತಮರಗೊಂಡ, ವೀರಗೊಂಡ, ಮಾರಾಯಗೊಂಡ, ಶಿವಗೊಂಡ, ಕಡಿಹುಟ್ಟ ಮಗ
ಉಂಡಾಡು ಪದಮಗೊಂಡ
ಕರ್ತ ಉಂಡಾಡ ಪದಮಗೊಂಡು ಹುಟ್ಟಿ ಬಂದ.
ಹೌದು.
5 ಮಂದಿ ಅಣ್ಣತಮ್ಮರು ಹೊಲದಾಗ ದುಡಿತಿದ್ರು. ಪದಮಗೊಂಡು ಊರಾಗ ಓಡಾಡಾಗ ತಿರುಗಾಡ್ತಿದ್ದ, ಉಂಡಾಡಿ ತಿರುಗಾಡ್ತಿದ್ದ.
ಹೌದಪ್ಪ ಹೌದು. ಹೌದು.
ಅವಾಗ 5 ಮಂದಿ ಅಣ್ಣತಮ್ಮರಲ್ಲಿ ಭೇದ ಭಾವ ಬಂತು.
ಏನತ್ತಪ್ಪ?
ನಮಗ ಯಾಕೆ ಹೊಲ್ದಾಗ ದುಡ್ಲಿಕ್ಕೆ ಕಸ್ತಾನ ನಮ್ಮ ಅಪ್ಪ, ಇವನು ನಮ್ಮ ಜೋಡಿ ಗಳೆ ಕಳಸತ್ತೆ ಅಪ್ಪನ ಮುಂದೆ ಜಗಳ ತೆಗದಾಕ್ರ.
ಹಾ ಹಾ.
ಮಾಯದ ಮಗ ಪದಮಗೊಂಡ ಕರ್ದು ಹೇಳ್ತಾನ ಆದಿಗೊಂಡ, ಇವತ್ತು ಎತ್ತುಗೋ ತಗೊಂಡು ನೀ ಮಾನ್ಯದ ಹೊಲಕ್ಕೆ ಗಳಕ್ ಹೋಗ್ಬೇಕು, ಆದ್ರ ಹುತ್ತೈತಿ, ಹುತ್ತಿಗೆ ಮಾತ್ರ ನೆಗಲ ಹಚ್ಚಬೇಡ ಅಂತ ಹೇಳದ.
ಏನತ್ತಪ್ಪ? ಹೌದು. ಹೌದಪ್ಪ ಹೌದು.
ಯಾಕಾಗಲ್ದ ತಂದೆ ತಂದೆಗೆ ಮಾತು ಕೊಟ್ಟು ಆ ಬುಡ್ಡನ್ನ ಮತ್ತು ಕೆಂಚನ್ನ ಅನ್ನುವಂತ ಎರಡು ಎತ್ತುಗೋ ತಗೊಂಡು ಮಾನ್ಯದ ಹೊಲಕ್ಕೆ ಗಳಕ್ ಹೊಕ್ಕನ.
ಕೊಟ್ಟು ಹೌದಪ್ಪ.
3 ಸುತ್ತು ತಿರುಗಿ ಹೊಡೆದು ನೋಡ್ತಾನ.
ಹಾ
ಸೂರ್ಯ ಉದಯ ಕಾಲಕ್ಕೆ ನಮ್ಮ ಅಪ್ಪ ಯಾಕೋ ಈ ಹುತ್ತಿಗೆ ನೆಗಲ ಹಚ್ಚಬೇಡ, ನಾನು ಏದೋ ಇದ್ದಂಗ ಕಾಣಿಸ್ತಾನ, ನಾನು ಕುಡಬಾರ್ದತ್ತ ಮಾಡ್ಯಾನಂತ ತಿಳ್ಕೊಂಡು ಹುತ್ತಿಗೆ ನೆಗಲ ಹಚ್ಚದ. ಬನ್ನಿಗೆ ಸಾವಿರ ಬಗ್ಗೆ ಹೊರಗೆ ಬಂದು ಪದಮಗೊಂಡು ಕುರಿ ಅಂದ್ರೆ ಗೊತ್ತಿರ್ಲಿಲ್ಲ, ಮರಿ ಅಂದ್ರೆ ಗೊತ್ತಿರ್ಲಿಲ್ಲ, ಏನೋ ಹುಳ ಬಂದವ ತಿಳ್ಕೊಂಡು ಅಂಜಿ ಓಡ್ಲಕತ್ತ.
ಹೌದಪ್ಪ ಹೌದು. ಹೌದು.
ಅವಾಗ ಆಕಾಶವಾಣಿ ಆಯ್ತು, ಯಪ್ಪ ಇವು ಕುರಿದಿಂದ ನೀವು ಉದ್ಧಾರ ಆಗ್ಬೇಕಾಗೈತಿ, ನಿನ್ನಿಂದ ಇವು ಉದ್ಧಾರ ಆಗ್ಬೇಕಾಗೈತಿ, ಸಾಕು ಸಲುವಂತ ಜವಾಬ್ದಾರಿ ನಿಂದ ಅಂದ ಕಾಲಕ್ಕ.
ಏನಂತಪ್ಪ? ಹಾ ಹಾ. ಹೌದು.
ಅವಾಗ ಪದಮಗೊಂಡು ಕುರುಗಳು ಹೊಡ್ಕೊಂಡು ಮೈಸ್ಗೊತ್ತಿ ಎಲ್ಲಿಗೆ ಹೊಟ್ಟಂತ ಕೇಳಿದ್ರ, 7 ದಿವಸದ ಪರ್ಯಂತ ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು ಬಾಗಿ ಬಂಕಾಪುರಕ್ಕೆ ಬಂದ.
ಎಲ್ಲಿಗೆಪ್ಪ? ಹೌದಪ್ಪ ಹೌದು.
7 ದಿವಸ ಆಗಿತ್ತು, ಹೊಟ್ಟೆಗೆ ಅನ್ನ ನೀರಿಲ್ಲಾರ್ದೆ ದುಃಖ ರೋಜನೆ ಮಾಡಿ ಅಳ್ಳಕತ್ತ.
ಹಾ ಹಾ.
ಅವಾಗ ಜಗದ್ಗುರು ರೇವಣ ಸಿದ್ಧ ಗರ್ವುಂಟಾಯ್ತು, ಇವನಿಗೆ ಕುರಿಗಿನ್ನ ಮಾಡುವಂತ ಕಲೆ ಕಲಿಸ್ಕೊಡ್ಬೇಕಂತ ತಿಳ್ಕೊಂಡು ಜಗದ್ಗುರು ರೇವಣ ಸಿದ್ಧ ಎಲ್ಲಿ ಬಂದ?
ಹೌದು. ತಿಳ್ಕೊಂಡು
ಬಂಕಾಪುರ ಸೀಮೆ ಒಳಗೆ ಬಂದ ಪದಮಗೊಂಡು ಹೇಳ್ತಾನೆ, ಕುರಿಗಿನ್ನ ಮಾಡೋಣತ್ತ ಬೆಂಕಿ ಇರುವಂತ ಜಾಗ ಶೋಧ ಮಾಡ್ಕೊಂಡು ಬೆಂಕಿ ತಗೊಂಡು ಬಾ ತಂದ ಕಾಲಕ್ಕ ಯಾಕಾಗಲ್ಲತ್ತ ತಿಳ್ಕೊಂಡು ಪದಮಗೊಂಡು ಬೆಂಕಿ ಶೋಧ ಮಾಡ್ಕೊತ ಆದ ಗಂಧಲಗಿರಿ ಗುಡ್ಡದೊಳಗೆ ಗಂಧ ರಾಕ್ಷಸಿ ಆ ಚುಮಲಾದೇವಿ ನೂತನಪುರದರಸ ಮಗಳು ಚುಮಲಾದೇವಿನ ಒಯ್ದಿಟ್ಟುಕೊಂಡು ಕೂತಿತ್ತು.
ಹಾ ಹಾ. ಹೌದಪ್ಪ ಹೌದು. ಹಾ. ಹೌದಪ್ಪ ಹೌದು.
ಅವಾಗ ಬೆಂಕಿ ಕೊಡುವಂತ ಕಾಲಕ್ಕ, ನಾನ್ ನಿನಗೆ ಬೆಂಕಿ ಕೊಡ್ತೀನಿ ಕರೆ, ಆದ್ರೆ ನೀ ನನಗೆ ಇದರಿಂದ ಬಿಡುಗಡೆ ಮಾಡ್ಕೊಂಡು ಒಯ್ದು ನನಗೆ ಮದುವೆ ಹಾಕಿ ಏನಾದ್ರೆ ನನಗೆ ಬೆಂಕಿ ಕೊಡ್ತೀನಿ ಅಂದ ಕಾಲಕ್ಕ ಯಾಕಾಗಲ್ಲತ್ತೆ ಮಾತು ಕೊಟ್ಟ.
ಹಾ. ಆದ್ರ ಹೌದು ಹೌದು. ಹೌದು.
ಬೆಂಕಿ ತಗೊಂಡು ಬಂದು ಗುರು ಶಿಷ್ಯರು ಕೂಡಿ ಕಿರಿಗಿನ್ನ ಮಾಡಿ ಊಟ ಮಾಡ್ತಾರ.
ಹೌದು.
ಉಳಿದಿರ್ತಕ್ಕಂಥ ಗಿನ್ನ ತಗೊಂಡು ಒಯ್ದು ಚುಮಲಾದೇವಿ ಕೊಟ್ಟ ಗಂಧ ರಾಕ್ಷಸನ ಮರ್ದನ ಮಾಡಿ ಚುಮಲಾದೇವಿನ ತಗೊಂಡು ಬರ್ತಾನ.
ಮಾಡಿ ಹೌದು.
ಅವಾಗ ಜಗದ್ಗುರು ರೇವಣ ಸಿದ್ಧ ಏನ್ ಮಾಡ್ತಾನಂತ ಕೇಳಿ, ಚುಮಲಾದೇವಿಗೆ ಮತ್ತು ಪದಮಗೊಂಡಗ ಇಬ್ಬರಿಗೆ ಮದುವೆ ಮಾಡ್ತಾನ.
ಹೌದು ಹೌದು. ಹೌದಪ್ಪ ಹೌದು.
ಎಲ್ಲಿ ಮಾಡ್ತಾನ?
ಎಲ್ಲಪ್ಪ?
ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕ ಮಣ್ಣೂರು ಸೀಮೆ ಒಳಗೆ ಸದ್ಯ ಪದಮಗೊಂಡಗ ಚುಮಲಾದೇವಿ ಗುಡಿ ಅದಾವ, ಸದ್ಯ ನೋಡ್ಲಿಕ್ಕದಾವ.
ಅದಾವ ಅದಾವು.
ಹೆಂಗ ಕಟ್ಟ್ಯಾರ ಅಂತ ಕೇಳಿದ್ರ ಮಾಡೋಣ, ಹಾಲಿನೊಳಗ್ ಕಟ್ಟ್ಯಾರ, ಬರೀ ಹಾಲ್ ಹಾಕಿ, ಕುರಿ ಹಾಲ್ ಹಾಕಿ ಗುಡಿ ಕಟ್ಟ್ಯಾರ.
ಹೆಂಗಪ್ಪ? ಹಾ ಹಾ. ಹೌದು.
ಆ ಜಾಗದೊಳಗ ಮದುವೆ ಮಾಡ್ತಾನ. ಅಡವ್ಯಾಗ ಹತ್ತಿ ಸಿಗಲಾರ್ದ ಒಟ್ಟಕ್ಕ ಅದೇ ಕುರಿ ಉಣ್ಣಿಯನ್ನೇ ಕತ್ತರಿಸಿ ಕೈಯಾಗ ಉಣ್ಣಿ ಕಂಕಣವನ್ನು ಕಟ್ಟಿ ಕುರಿ ಅಕ್ಷತೆ ಕಾಳೆ ತಲೆ ಮ್ಯಾಗ ಅಕ್ಷತೆ ಕಾಳವನ್ನು ಮಾಡಿ ಹಾಕಿ ಇಬ್ಬರಿಗೆ ಏನಪ್ಪಾ ಅಂತಂದ್ರ ಆಶೀರ್ವಾದ ಮಾಡ್ಯಾನ.
ಹಾ ಹಾ. ಕಟ್ಟಿ ಹೌದು.
ಅಲ್ಲಿ ಏನಪ್ಪಾ ಅಂದ್ರೆ ಅಕ್ಕಿನ ಹೊಟ್ಟೆಲಿ ಹುಟ್ಟದವ್ರು ಉಣ್ಣಿ ಕಂಕಣದವ್ರಾಗ್ಲಿ, ಮೊದಲು ಅಣ್ಣತಮ್ಮರ ಜೋಡಿ ಲಗ್ನ ಆಗಿತ್ತಲ್ಲ, ಜಿಂಕಾದೇವಿ ಅನ್ನುವಂತ ಕನ್ಯಾ ತೆಗೆದು ಪದಮಗೊಂಡಾಗ ಲಗ್ನ ಮಾಡಿದ್ರೆ ಅಕ್ಕಿನ ಕೈಯಾಗ ಹತ್ತಿ ಕಂಕಣ ಕಟ್ಟಿದ್ರು.
ಹೌದು. ಹಾ ಹಾ. ಹೌದು.
ಅಕ್ಕಿನ ಹೊಟ್ಟೆಲಿ ಹುಟ್ಟದವ್ರು ಹತ್ತಿ ಕಂಕಣದವ್ರಾಗ್ಲಿ, ಈ ಚುಮಲಾದೇವಿ ಹೊಟ್ಟೆಲಿ ಹುಟ್ಟದವ್ರು ಉಣ್ಣಿ ಕಂಕಣದವ್ರಾಗ್ಲಿ. ಹಿಂಗ ಹಾಲು ಮತದಲ್ಲಿ ಎರಡು ಪಂಗಡಗಳದು, ಒಂದ್ ಹತ್ತಿ ಕಂಕಣ ಒಂದ್ ಉಣ್ಣಿ ಕಂಕಣ ಸದ್ಯ ನಮ್ಮ ಹಾಲು ಮತದಲ್ಲಿ ಅದಾವ.
ಅದಾವ ಅದಾವಪ್ಪ. ಅದಾವ ಅದಾವ.
ಅಲ್ಲಿ ಏನ್ ಕೇಳದತ್ತಿ ಕೇಳಿದ್ರ ಮಾಡೋಣ ನಮ್ಮ ಸರಜೋಡಿ ಕಲಾವಂತರಿಗೆ, ಪದಮಗೊಂಡಗ ಅಡಿ ಒಳಗ್ ಹತ್ತಿ ಸಿಗಲಾರ್ದೆ ಉಣ್ಣಿಯನ್ನೇ ಕತ್ತರಿಸಿ ಕೈಯಾಗ ಉಣ್ಣಿ ಕಂಕಣ ಕಟ್ಟಿ ಮದುವೆ ಮಾಡ್ಯಾರ.
ಏನ್ರಿ ಸರ? ಹೌದು. ಹೌದಪ್ಪ ಹೌದು.
ಇಲ್ಲಿ ನಾವೊಂದು ಮಾತು ಕೇಳ್ತೀನಿ ಅವರಿಗೆ, ಆ ಅಡವ್ಯಾಗ ಹತ್ತಿ ಸಿಕ್ಕಿಲ್ಲ ಪರವಾಗಿಲ್ಲ, ಉಣ್ಣೆ ಕತ್ತರಿಸಿ ಉಣ್ಣಿ ಕಂಕಣ ಕಟ್ಟ್ಯಾರ.
ಏನ್ರಿ ಸರ? ಹೌದು ಹೌದು.
ಅವ್ರಿಬ್ಬರಿಗೆ ಮದುವೆ ಮಾಡುವಂತ ಟೈಮ್ದೊಳಗ ಅಡವೆ ಒಳಗ ಏನ್ ಅರಿಶಿನ ಹಚ್ಚಾರೋ ಅಥವಾ ಏನ್ ಇಲ್ಲ?
ಹಾ ಹಾ. ಹೌದು, ಹಚ್ಚಾರಂದ್ರ
ಅರಿಶಿನ ಹಚ್ಚಾರ ಅಂದ್ರೆ ಎಲ್ಲಿದ ತಂದ್ರು, ಯಾರು ಕೊಟ್ರು, ಎಲ್ಲಿದ ತಂದ್ ಹಚ್ಚುರು, ಯಾರು ಹಚ್ಚುದ್ರು?
ಹೌದು, ಯಾರು ಹಚ್ಚಿದ್ರು?
ಈಗ ಬೇಕಲ್ಲಿ ಸದ್ಯ ಮದುವೆ ಮಾಡಿರ್ತೇವ ಅಂದ್ರೆ ಅರಿಶಿನ ಹಚ್ತಾರ ಯಾಕ್ರಿ?
ಹೌದು, ಏ ಬೇಕಲ್ಲ.
ಹಂಗ ಮದುವೆ ಒಳಗ ಪದಮಗೊಂಟಾಗ ಮತ್ತ ಯಾದಿ ಮ್ಯಾಗ ಶಾದಿ ಮಾಡಕತ್ತಾರ ಮಗನ, ಅವ್ರಿಗೆ ಅರಿಶಿನ ಹಚ್ಚಾರ ಅದೀನಿ ಮತ್ತ.
ಮತ್ ಇವ್ ಸ್ಟೇಷನ್ದಾಗ ಮದ್ವೆ ಹಾಕರ್ಲ, ಅಲ್ಲಿ ಯಾರು ಹಚ್ತಾರ್ರಿ? ಅಲ್ಲಿ ಪೊಲೀಸರು ಹಚ್ತಾರೇನ್ರಿ ಬಡಗಿಲೆ? ಹ್ಮ್ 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 ಹಿಂಗು ನೋಡಿದಾರ ಅಲ್ಲಿ ಹರ್ಸನ್ ಬೇರೆ ಅದು.
ಆ ಅರಿಶಿನ ಬೇರೆ ಮಗನಲ್ಲಿ.
ಹೌದು ಹೌದು ಹೌದು
ಯಾಕಂತ ಕೇಳಿದ್ರ ಆ ಪದಮಗೊಂಡಾಗ ಮತ್ತು ಚುಮಲಾದೇವಿಗೆ ಆ ಅಡವಿ ಒಳಗ ಅರಿಶಿನಾರ ಎಲ್ಲಿದ ತಂದ್ರು, ಅರಿಶಿನ ಹಚ್ಚಾರೋ ಅಥವಾ ಏನಿಲ್ಲೋ, ಅರಿಶಿನ ತಂದಿರಂದ್ರೆ ಯಾರೇ ತಂದ್ರು, ಎಲ್ಲಿ ಯಾರೇ ಹಚ್ಚಿದ್ರು ಅನ್ನುವಂತ ಮಾತ ಎಲ್ಲಾ ಕೊತ್ತು ದೈವಕ್ಕೆ ತಿಳಿಯುವಂಗ ನಮ್ಮ ಸರಜೋಡಿ ಕಲಾವಂತರು ಹೇಳ್ತಾರನ್ನುವಂತ ಒಂದು ಭರವಸೆ ಇಟ್ಟುಕೊಂಡು ಇನ್ನೊಂದು ಮಾತ,
ಹೌದು ಹೌದಪ್ಪ ಹೌದು ಹೌದು ಇಟ್ಟುಕೊಂಡು ಏನ್ರಿ ಸರ?
ಶಿವ ಮತ್ತು ಶಕ್ತಿ ವಿಷಯ ಇಟ್ಟಾರ ಅವರು.
ಹೌದು, ಯಾವ್ದು ಹಿಡ್ಕೋತೀರಿ ಹಿಡ್ಕೋ ಅಂತ ಹೇಳ್ಯಾರ್ರಿ ಅವ್ರು.
ಯಾವಾಗ ಹಿಡ್ಕೋತೀರಿ ಹಿಡ್ಕೋತ ಹೇಳ್ಯಾರ.
ಎರಡು ಹಿಡ್ಕೋರಿ. ಅವ್ರ ಮೈಕ್ ಹಿಡ್ಕೋತಾರ ಅವ್ರು.
ಅವ್ರ ಎರಡು ನಾವ್ ಹಿಡ್ಕೊಂಡು ಅವ್ರ ಏನ್ ಹಿಡ್ಕೊಳ್ಳೋದು?
ಅವ್ರ ಮೈಕ್ ಹಿಡ್ಕೊಳ್ಳೋದು ಭೀಮರಾಯ್ ಮಾಸ್ತರ್ ಅವರು.
ಹಂಗಲ್ಲ ಮಾಡೋಣ.
ಹೌದು, ಯಾವ್ದು ಹಿಡ್ಕೋತೀರಿ ಒಂದು?
ನಮ್ಮ ಪಾಲಿಗೆ ಅವನ ಪಾರ್ಟಿ ನಮಗಿರ್ಲಿ, ಅಪ್ಪನ ಪಾರ್ಟಿ ನಮ್ಮ.
ಹಾ, ಏ ಅಪ್ಪನ ಹಿಡ್ಕೋರಿ, ಅವಾಗ ನಾಲ್ಕು ಮಂದಿ ಅವ್ರನ್ನೇನ್ ಮಾಡೋರು?
ಏಯ್ ಮಗನ ನಾಲ್ಕೇ ಮಂದಿರ ಇರ್ಲಕ್ಕ.
ಹೌದು, ಏನತ್ರಿ?
ಅದಕ್ಕೆ ಹೇಳ್ಯಾರ, ಹೆಣ್ಣು ಜಗದ ಕಣ್ಣು, ಹೆಣ್ಣು ಸಂಸಾರದ ಜ್ಯೋತಿ, ಹೆಣ್ಣು ಗೃಹಲಕ್ಷ್ಮಿ ಅಂತ ಕೇಳ್ಯಾರ.
ಹಾ, ಹೌದು ಹೌದು. ಅದಕ್ಕ ಸಿದ್ದರಾಮಯ್ಯ 2000 ರೂಪಾಯಿ ಫ್ರೀ ಮಾಡ್ಯಾನ ಅವ್ರಿಗೆ.
ನಿಮಗ
ಕಾಕ ನಮಗೊಂದು ನೈಟ್ರೆ ಮಾಡತ್ತಳ ಒಪ್ಪ. ಹೌದು, ನೀವು ಓಟ್ ಹಾಕಿ ನಿನಗೆ ಯಾಕೆ ಫ್ರೀ ಮಾಡ್ತಾನ ನಾವು? ಹಾ ಹಾ,
ಇರ್ಲಿ ಇರ್ಲಿ ಕಾಕ.
ಕುರ್ಚಿ ತಗೋಯಪ್ಪ, ಕುರ್ಚಿ ತಗೋ.
ಯಾಕಂತ ಕೇಳಿದ್ರ ಹೆಣ್ಣು
ಹೌದು, ನಮಸ್ಕಾರ ರೀ.
ನೀವು ಸುಮ್ಮ ಶಾಂತ ಕಲ್ಕೊಂಡ್ರಪ್ಪ.
ಇಲ್ರಿ ಸರ, ಸರ ಅವಂದು ತಪ್ಪಲ್ರಿ, ಒಳಗೊಬ್ಬ ಮಾಮದ ಅಲ್ಲ ಸದಾಶಿವ.
ಗಣಮಕ್ಳು ಫೇಲ್ ಆದ್ರಿ.
ಏ ಎಷ್ಟು ಚಿರುತಿ ಮಾತು, ಬಾಯಪ್ಪ ಈ ಕಡೆ ಬಾ. ಏ ಬಾಯಪ್ಪ,
ಈಗ ಯಾ ಚಿರತೆ ಬಂದ್ರು ಅಂಜಲ್ಲ ಅವರು.
ಅವನ ದೊಡ್ಡ ಚಿರತೆಗೇನೀಗ. ಹೌದು, ಅವನು ಬಿಡ್ರಿ ಅವನು.
ಇರ್ಲಿ,
ಹೌದು, ಹಾ,
ಯಾಕಂತ ಕೇಳಿದ್ರ ಮಾಡೋಣ, ಮೊದಲ ಜಗತ್ತಿನೊಳಗ ಹೆಣ್ಣನ್ನುವಂಥದ್ದು ಬಹಳ ಹೆಚ್ಚಿಗೈತಿ.
ಹೌದಪ್ಪ ಹೌದು. ಹೆಂಗಪ್ಪ?
ಹೆಂಗತ್ತೆ ಏನ ಗಪ್ಪ ಗಪ್ಪ ಒಂದ್ 2 ನಿಮಿಷ ಬರೀ.
ಶಾಂತ ಆಗೊಂದಿಟ್ಟು.
ಮೊದಲ ನೀರ್ ನಿರಂಕಾರ ಇತ್ತು ಮೊಟ್ಟ ಮೊದಲಿಗೆ ಮಾಡೋಣ.
ಹೌದಪ್ಪ ಹೌದು, ನೀರು ನೀರಾಕಾರದೊಳಗ.
ಬಡ್ಡಿ ಹಿಡಿದು ಬರ್ಕೊಂಡ್ ಬರೋಣತ್ತ.
ಹೌದು
ಮೊದಲ ನೀರು ನಿರಂಕಾರ, ಈ ಜಗತ್ತೇ ಏನೂ ಇಲ್ಲ.
ಹೌದಪ್ಪ ಹೌದು. ಹಾ,
ಒಟ್ಟು ಮೊದಲ ನೀರ್ ನಿರಂಕಾರ ಇತ್ತು. ಮೊದಲು ಆ ಶೂನ್ಯ ಮಾ ಶೂನ್ಯ ತ್ರಿಶೂನ್ಯದೊಳಗೆ ನೀರ್ ನಿರಂಕಾರ ಇತ್ತು.
ಹೌದು
ನೀರಪ್ಪ ಅಂತಂದ್ರೆ ಒಂದು ಹೆಣ್ಣ.
ಹೌದಪ್ಪ ಹೌದು. ನೀರಪ್ಪ ಅಂದ್ರೆ ಒಂದು ಹೆಣ್ಣ.
ಆ ಜಗತ್ತೇನಪ್ಪ ಅಂತಂದ್ರೆ ನೀರಿಂತು.
ಹೌದು.
ಅವಾಗಲ್ಲಪ್ಪ ಅಂತಂದ್ರೆ ಪರಮಾತ್ಮ ಎಲ್ಲಿದ್ದ, ಯಾವ ಜಾಗದೊಳಗಿದ್ದ?
ಎಲ್ಲಿದ್ದಪ್ಪ ನಿಮ್ಮಪ್ಪ?
ಹೇಳ್ರಿ ಮುಂದಿನ ಸಂಧಿ.
ಮೊಟ್ಟ ಮೊದಲಿಗೆ ಎಲ್ಲಾನು ನೀರಿತ್ತು,
ಹೌದು, ತಳಪ ಹಿಡ್ಕೊಂಡು ಹೋಗ್ಲಿದು.
ಜಗತ್ತೇ ಎಲ್ಲ ನೀರ್ ನಿರಂಕಾರ ಇತ್ತು. ಅದ್ರಾಗ ಪರಮಾತ್ಮ ಎಲ್ಲಿದ್ದ? ಆ ಮೊದಲಿದ್ದವೇನು ಪರಮಾತ್ಮ ಅದಾನೋ ಏನ್ ಆದಿಶಕ್ತಿ ಅದ?
ಹೌದು
ಮೊದಲ ನನ್ನ ಅವ್ವ ತಾಯಿ ಆದಿಶಕ್ತಿ ಅದಾಳ, ಆಮೇಲೆ ಪರಮಾತ್ಮ ಅದಾನ.
ಹೌದು
ಮುಂದೇನಪ್ಪ ಅಂತಂದ್ರ ಜಗತ್ತಿನೊಳಗೆ ಎಷ್ಟೋ ದೈತ್ಯರನ್ನ ಮರ್ದಾನ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ ಪರಮಾತ್ಮನ ಕೈಲಿ ನೀಗ್ಲಾರ್ದಂತ ಕೆಲಸ ನನ್ನ ಅವ್ವ ಆದಿಶಕ್ತಿ ಮಾಡ್ಯಾಳ.
ಹೌದು, ಮಾಡ್ಯಾಳ ಮಾಡ್ಯಾಳ.
ಯಾಕಂತ ಕೇಳಿದ್ರ, ಆ ಚಂಡ ಮುಂಡ್ರನ್ನ ಹೊಡಿಬೇಕಾದ್ರೆ ಚಾಮುಂಡಿ ಅವತಾರ ತೊಟ್ಟು ಬಂದಳು.
ಹೌದು ಹೌದು.
ಯಾಕಂತ ಕೇಳಿದ್ರೆ ದುಷ್ಟ ಕಿಚ್ಚಕನ ಹೊಡಿಬೇಕಾದ್ರೆ ಯಾರು ಹೆಣ್ಣು ಮಕ್ಕಳು ಭಸ್ಮಾಸುರನ ಹೊಡಿಬೇಕಾದ್ರ ಭಸ್ಮಾಸುರ ಹೆಂಗಂತ ಕೇಳಿದ್ರೆ ಶಿವನ ಕುರಿತು ಅಮೋಘವಾದ ತಪ ಮಾಡ್ದ.
ಯಾರಪ್ಪ? ಹಾ ಹಾ. ಹೌದು.
ತಪ ಮಾಡೋದಕ್ಕಾಗಿ ಅವನು ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಪರಮಾತ್ಮ ಪ್ರತ್ಯಕ್ಷ ಏನು ಬೇಡ್ತಿ ಬೇಡಂದ ಕಾಲಕ್ಕ, ಯಪ್ಪ ನನ್ನ ಉರಿ ಹಸ್ತ ಕೊಡು ಅಂದ ಕಾಲಕ್ಕ, ತಥಾಸ್ತು ನಿನ್ನ ಭಕ್ತಿಗೆ ಮೆಚ್ಚಿನ ಕೊಟ್ಟಿನ ಹೋಗತ್ತಂದ ಕಾಲಕ್ಕೆ ಉರಿ ಹಸ್ತ ಕೊಟ್ಟ.
ಹಾ ಹಾ. ಹೌದಪ್ಪ ಹೌದು ಹೌದು.
ಉರಿ ಹಸ್ತ ಹೆಂಗತ್ತ ಕೇಳಿ ಯಾರ ತಲೆ ಮ್ಯಾಗ ಕೈ ಇಡ್ತಾನ ಅವ್ರು ಸುಟ್ಕೊಂಡು ಹೋಗ್ಬೇಕು ಅಂತ ವರದ ಹಸ್ತ ಕೊಟ್ಟ.
ಹೌದು ಹೌದು ಅಂತ ಹೌದು.
ಅವಾಗ ಏನ್ ಮಾಡ್ದತ್ತ ಕೇಳಿ ಭಸ್ಮಾಸುರ ಶಿವನ ಮ್ಯಾಗೆ ಕೈ ಹಿಡಿಬೇಕು, ಕೊಟ್ಟಿರ್ತಕ್ಕಂತ ಭಗವಂತನ ಮ್ಯಾಗೆ ಕೈ ಹಿಡಿಬೇಕಂತೆ ಹೊಂಟು ಬಿಟ್ಟ.
ಏನಪ್ಪ? ಹಾ ಹಾ.
ಅವಾಗ ಏನ್ ಮಾಡ್ದ ಪರಮಾತ್ಮ ಅಂಜಿ ಓಡ್ಲಕತ್ತ ವಿಷ್ಣು ಹೇಳ್ತಾನ ಹೋಗಿ, ನಾನೇ ಹಿಂಗ ಹೊರ ಕೊಟ್ಟೀನಿ, ನನಗೆ ಹೇಳಿ ತಿರುಮಂತ್ರಾಗೆ ಹೆಂಗ್ ಮಾಡ್ಬೇಕಂದ ಕಾಲಕ್ಕ.
ಏನಂತಪ್ಪ? ಹೌದು ಹೌದು ಹೌದು.
ಅವಾಗ ಏನ್ ಮಾಡ್ತಾನೆ ವಿಷ್ಣು ಪರಮಾತ್ಮ ಮೋಹಿನಿ ರೂಪ ತೊಟ್ಟು ಏನ್ ಮಾಡ್ತಾನಂತ ಕೇಳ ಬಂದು ಆ ಭಸ್ಮಾಸುರನ ಮುಂದೆ ನಿಂದಿರ್ತಾನ.
ತೊಟ್ಟು
ಆಕಿನ ರೂಪ ಲಾವಣ್ಯಕ್ಕೆ ಮರುಳಾಗಿ ಅವ ಆ ನಿನ್ನ ಮದುವೆ ಆಗ್ಬೇಕಾಗೈತೆ, ಅಪೇಕ್ಷೆ ಆಗೈತೆ ನನಗಂದ ಕಾಲಕ್ಕ.
ಹೌದು ಹೌದು. ಹಾ ಹಾ.
ನಾ ನಿನಗೆಲ್ಲ ಮದುವೆ ಹಾಕಿನ ಕರೆ, ನಾ ಹೆಂಗ ನರ್ತನ ಮಾಡ್ತೀನಿ ಹಂಗ ನೀ ಮಾಡ್ದಪ್ಪ ಅಂತಾರ ನಿನ್ನವಳ ಹಾಕಿನ ಅಂದ ಕಾಲಕ್ಕ.
ಆದ್ರ ಹೌದು ಹೌದು.
ಯಾಕಾಗಲ್ಲ ಅಂತೇಳಿ ಭಸ್ಮಾಸುರ ಏನ್ ಮಾಡ್ದ ಅಂತ ಕೇಳಿದ್ರ, ಆ ಯಾರು ಮೊಯ್ನಿ ರೂಪ ತೊಟ್ಟು ಯಾರು ವಿಷ್ಣು ಪರಮಾತ್ಮ ಏನು ಬಂದಿದ್ದಲ್ಲ, ಅವಾಗ ನರ್ತನ ಮಾಡ್ಲಕತ್ತ ಕಾಣ ಕಾಣ ಒತ್ತತ್ತಿ ಎಲ್ಲಿಗೆ ಬತ್ತು ಸಂಗಯ್ಯ ಅನ್ಕೋತ ಕಡಿಯಾಟ ಮಾಡ್ಕೊಂಡು ತನ್ನ ಹಸ್ತ ತಲೆ ಮ್ಯಾಗ ಇಟ್ಕೊಂಡು ನರ್ತನ ಮಾಡ್ಲಕತ್ತ.
ಏನಪ್ಪ? ಹಾ. ಹೌದು.
ಅವಾಗ ಭಸ್ಮಾಸುರನ ಆಕಿ ಹೆಂಗ್ ನರ್ತನ ಮಾಡ್ತಲ್ಲ, ತನ್ನ ಹಸ್ತ ತಾನೇ ತಲೆ ಮ್ಯಾಗ ಇಟ್ಕೊಂಡು ಸಾತ.
ಹೌದಪ್ಪ ಹೌದು
ನಿಮಗೊಂದ್ ಮಾತು ಕೇಳ್ತೀನಿ, ಅಟ್ಟ ಪರಮಾತ್ಮ ಶ್ರೇಷ್ಠ ಇದ್ದಪ್ಪ ಅಂತಂದ್ರ ವಿಷ್ಣು ಪರಮಾತ್ಮ ಯಾಕೆ ಹೆಣ್ಣಿನ ರೂಪ ತೊಟ್ಟು ಬಂದ?
ಹೌದು ಹೌದು. ಇಟ್ಟೆ
ತನ್ನ ನಿಜ ರೂಪ ತೊಟ್ಟು ಹೊಡಿಬೇಕಾಗಿತ್ತಲ್ಲ.
ಯಾಕೆ ಹೆಣ್ಣಿನ ರೂಪ ತೊಟ್ಟು ಹೊಡೆದ?
ಗಣಮಕ್ಕಳ ಹಂತ ಕಟ್ಟ ಶಕ್ತಿ ಇದ್ದಿತ್ತಲ್ಲೇನು?
ಇಲ್ಲಿಪ್ಪ ನಿಮ್ಮ ಮಧ್ಯದಲ್ಲಿ
ಯಾಕಂತ ಕೇಳ, ಜಗತ್ತಿನೊಳಗೆ ಹೆಣ್ಣು ಅನ್ನುವಂಥದ್ದು ಅದಕ್ಕೆ ಹೇಳ್ಯಾರ, ಆ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅಂತ ಹೇಳ್ಯಾರ.
ಏನತ್ತ? ಹೌದಪ್ಪ ಹೌದು, ಖರೇದ ಮಾತಿದು.
ಯಾಕಂತ ಕೇಳ, ತಾಯಿ ಪಾದದೊಳಗ ಸ್ವರ್ಗ ಅದ ಅಂತ ಹೇಳ್ಯಾರ.
ಹೌದಪ್ಪ ಹೌದು.
ಏನ್ ಹೇಳ್ಯಾರ?
ತಾಯಿ ಪಾದದೊಳಗ ಸ್ವರ್ಗ ಐತೆ ಅಂತ ಹೇಳ್ಯಾರ.
ತಂದಿ ಪಾದದಾಗ ಹೇಳ್ಯಾರನು?
ಏ ಹಂಗ್ಯಾಂಗ?
ಅದಕ್ಕ ಜಗತ್ತಿನೊಳಗೆ ಹೆಣ್ಣು ಅನ್ನುವಂಥದ್ದು ಭಾಳ ಹೆಚ್ಚಿಗೆ ಅದ ಅನ್ನುವಂಥ ಮಾತನ್ನ ಹೇಳಿ ಈಗ ಭಾಳ ಮಾತಾಡಲಾರ್ದೆ ಮಾಡೋಣ.
ಹೇಳಿ. ಹೌದಪ್ಪ.
ಒಂದು ನಾಲ್ಕೇ ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲನ್ನ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳ್ಯ ಕೊಡೋಣತ್ತ.
ಹಾಡಿ ಹೌದು.
ಮುಂದಿನ ಸಂಧಿಗೆ
ಹೌದು, ಮುಂದಿನ ಸಂದಿಗೇನ್ರಿ
ಯಾವ ಪ್ರಕಾರ ವಿಷಯ
ಬೆಳೆಸ್ತಾರ ನೋಡಿ,
ನಾವು ಮುಂದೆ ಬೆಳೆಸೋಣ ಅನ್ನುವಂಥ ಮಾತನ್ನ ಹೇಳಿ ಈಗ ಚಾಲ್ ಪ್ರಾರಂಭ ಮಾಡೋಣ.
ಹೇಳಿ ಆಯ್ತಾಯ್ತು, ಓಕೆ ಓಕೆ.